ನಮಸ್ಕಾರ ವೀಕ್ಷಕರೇ, the federal ಕರ್ನಾಟಕಕ್ಕೆ ಸ್ವಾಗತ. ನಾನು ವಿಜಯ್ ಜನಳಿ. ಇಡೀ ರಾಜ್ಯದಲ್ಲಿ ಸಂಚಲನ ಸೃಷ್ಟಿಸಿರುವಂತಹ ರಾಜ್ಯ ಸರ್ಕಾರವನ್ನ ಒಂದ್ ರೀತಿಯ ಪ್ರಶ್ನೆ ಮಾಡುವಂತಹ ಪ್ರಸಂಗ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ನಡೆದಿರುವಂತದ್ದು. ಇಡೀ ದೇಶದಲ್ಲಿ ಇದು ಸುದ್ದಿ ಆಗ್ತಾ ಇರುವಂತದ್ದು. ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಕೈದಿಗಳಿಗೆ, ಅದು ನಟೋರಿಯಸ್ ಕೈದಿಗಳಿಗೆ ಮೊಬೈಲ್, ಟಿವಿ ಸೌಲಭ್ಯ ಕೊಟ್ಟಿರುವಂತದ್ದು. ಇದು ನಿಜಕ್ಕೂ ಕೂಡ ತಲೆ ತಗ್ಗಿಸುವಂತ ಕೆಲಸ, ನಾಚಿಕೆಗೇಡಿನ ಕೆಲಸ. ದೊಡ್ಡ ಮಟ್ಟದಲ್ಲಿ ಕೂಡ ಸಾರ್ವಜನಿಕರು ಪ್ರಶ್ನೆಯನ್ನ ಮಾಡ್ತಾ ಇರುವಂತದ್ದು. ಇದು ಮನ ಪರಿವರ್ತನಾ ಜೈಲು ಅಥವಾ ಮನೆ ಪರಿವರ್ತನೆ ಆಗುವಂತಹ ಆ ಒಂದು ಕೊಠಡಿನೋ ಅಥವಾ ಆ ಜೈಲು ಅನ್ನುವಂತ ಪ್ರಶ್ನೆ ಉದ್ಭವ ಆಗಿರುವಂತದ್ದು. ಉಮೇಶ್ ರೆಡ್ಡಿ ಮತ್ತು ಐಸಿಸ್ ಉಗ್ರ ಜುಹಾದ್ ಅಮಿತ್ ಶಕೀಲ್ ಮನ್ನಾ ಅವನು ಕೂಡ ಮೊಬೈಲ್ ಅನ್ನ ಬಳಸ್ತಾ ಇರುವಂತದ್ದು. ವ್ಯವಸ್ಥೆ ಎಷ್ಟರ ಮಟ್ಟಿಗೆ ಹೋಗಿದೆ, ಇದರ ಲೋಪ ಯಾರದ್ದು, ಏನೇನು ಸುಧಾರಣಾ ಕ್ರಮಗಳನ್ನು ಕೈಗೊಳ್ಳಬೇಕು, ಎಲ್ಲಿ ಲೋಪ ಆಗಿದೆ, ಈ ಬಗ್ಗೆ ಮಾತಾಡೋದಕ್ಕೆ ನಿವೃತ್ತ ಹಿರಿಯ ಪೊಲೀಸ್ ಅಧಿಕಾರಿ ಆದಂತ ಎಸ್.ಕೆ. ಉಮೇಶ್ ನಮ್ ಜೊತೆ ಇದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ಸ್ವಾಗತ ವಿಜಯ್ ಅವರೇ.
ಸರ್, ನೀವು ನೋಡಿದೀರಾ ವಿಡಿಯೋಗಳೆಲ್ಲ ಕೂಡ ಹರಿದಾಡ್ತಾ ಇರುವಂತದ್ದು. ನಿಜಕ್ಕೂ ಕೂಡ ಇದು ನಮ್ಮ ಕರ್ನಾಟಕ ರಾಜ್ಯನ ಅನ್ನುವಂತಹ ಪ್ರಶ್ನೆ ಉದ್ಭವ ಆಗ್ತಾ ಇದೆ. ಮೊದಲು ಯಾಕಂದ್ರೆ ಪೊಲೀಸ್ ಇಲಾಖೆಯಲ್ಲಿ ಸಾಕಷ್ಟು ಸೇವೆ ಸಲ್ಲಿಸಿದ್ದೀರಾ, ಈ ಪ್ರಕರಣ ಅಥವಾ ವಿಡಿಯೋ ಹರಿದಾಡ್ತಾ ನೋಡಿದ್ರೆ ಜೈಲಿನಲ್ಲಿ ಏನ್ ಅನ್ಸುತ್ತೆ ಸರ್?
ನೋಡಿ ವಿಜಯ್, ನಾವು ಬಹಳ ವರ್ಷಗಳಿಂದ ಜೈಲ್ಗಳು ನೋಡ್ಕೊಂಡು ಬಂದಿದ್ದೀವಿ. ಸುಮಾರು 90ನೇ ಇಸ್ವಿಯಿಂದ ಈ ಜೈಲುಗಳನ್ನ ನಿರಂತರವಾಗಿ ನೋಡ್ಕೊಂಡು ಬಂದಿದ್ದೀವಿ. ಜೈಲಲ್ಲಿ ನಡೆಯುವಂಥ ಚಟುವಟಿಕೆಗಳ ಬಗ್ಗೆ ನಾವು ಅತ್ಯಂತ ಬಹಳ ಹತ್ತಿರದ ಮಾನಿಟರಿಂಗ್ ಮಾಡ್ತಾ ಇದ್ವಿ. ಮತ್ತೆ ಅಲ್ಲಿರ್ತಕ್ಕಂಥ ಆರೋಪಿತರುಗಳ ಬಗ್ಗೆ ಮಾಹಿತಿಗಳು ಕಲೆ ಹಾಕ್ತಾ ಇದ್ವಿ. ಅಲ್ಲಿ ಉಪಯೋಗ ಮಾಡ್ತಾ ಇರ್ತಕ್ಕಂಥ ಟೆಲಿಫೋನ್ಗಳ ಸಂಭಾಷಣೆಗಳನ್ನ ನಾವು ಆಲಿಸಿ ಅವನ್ನ ಎಲ್ಲಿ ಆಚೆ ಏನ್ ಕ್ರಮ ತಗೋಬೇಕು, ಏನೇನ್ ಕಾರ್ಯಕ್ರಮ ಮಾಡ್ತಾವ್ರೆ ಅವರು, ಯಾವ ಸುಪಾರಿಗಳು ಮಾಡ್ತಾವ್ರೆ, ಯಾರ್ಯಾರು ತೆಟ್ಟಾಗ್ತಾವ್ರೆ ಅಂತ ಅನ್ನುವಂಥ ಕಾರ್ಯಕ್ರಮಗಳು ನಾವು ನಿರಂತರವಾಗಿ ಮಾಡ್ಕೊಂಡು ಬಂದಿದ್ವಿ. ಇದ್ರ ಮಧ್ಯೆ ಏನಾಗ್ತದೆ ಅಂದ್ರೆ, ಹಲವಾರು ಸಾರಿ ಹೋಗಿ ನಾವುಗಳು ಸಹ ಅಲ್ಲಿ ಹೋಗಿ ರೇಡ್ಗಳು ಮಾಡಿರೋದುಂಟು. ಅಲೋಕ್ ಕುಮಾರ್ ಸಾಹೇಬ್ರು ಇದ್ದಾಗಂತೂ ಬಹಳ ಫ್ರೀಕ್ವೆಂಟ್ ಆಗಿ ಜೈಲು ಇದ್ ನಡೀತಾ ಇತ್ತು, ಏನು ರೇಡ್ಗಳು ನಡೀತಾ ಇತ್ತು, ಹೌದು, ತಪಾಸಣೆ ನಡೀತಾ ಇತ್ತು.
ತಪಾಸಣೆ.
ಮತ್ತೆ ಅಲ್ಲಿ ಈ ತರ ಚಟುವಟಿಕೆ ಮಾಡೇ ಮಾಡ್ತಾನೆ ಇವನು, ಬ್ಲಾಕ್ ಮೇಲ್ ಮಾಡಿ ಜೈಲ್ ಅಧಿಕಾರಿಗಳನ್ನ ಬ್ಲಾಕ್ ಮೇಲ್ ಮಾಡ್ಬಿಟ್ಟು ಅಂತ ಅಂತವ್ರನ್ನ ತೆಗೆದು ಬೇರೆ ಕಡೆಗೆ ವರ್ಗಾವಣೆ ಮಾಡೋದಕ್ಕೆ ರೆಕಮೆಂಡ್ ಮಾಡುವಂಥದ್ದು ಅಲೋಕ್ ಕುಮಾರ್ ಸಾಹೇಬ್ರು. ಇದೆಲ್ಲ ಬಹಳ ನಿರಂತರವಾಗಿ ನಾವು ಹತ್ತಿರದಲ್ಲಿ ನೋಡಿದೀವಿ. ನಾವೇ ಲೆಟರ್ಗಳೆಲ್ಲ ಕೊಡ್ತಾ ಇದ್ವಿ. ನಾವುಗಳೇ ಹೋಗಿ ಆ ಜೈಲ ಸಿಬ್ಬಂದಿಗಳ ಹತ್ರ ಮಾತಾಡುವಂಥದ್ದು, ಸೂಪರಿಂಟೆಂಡೆಂಟ್ಗಳ ಹತ್ರ ಇಂತಿಂಥವ್ರು ಈ ತರ ನೆಟ್ವರ್ಕ್ ಮಾಡ್ಕೊಂಡಿದ್ದಾರೆ, ನಿಮ್ಮವ್ರಿಗೆ ಗೊತ್ತಿರ್ಬೋದು, ಗೊತ್ತಿಲ್ಲ, ಸ್ವಲ್ಪ ಅದನ್ನ ಬಹಳ ಹತ್ತಿರದಿಂದ ನೋಡ್ಕೊಳ್ಳಿ, ಅವ್ರನ್ನ ಬ್ಯಾರೆಕ್ಗಳಿಂದ ಹೊರಗಡೆ ನೀವು ರೆಸ್ಟ್ರೈನ್ ಮಾಡಿ, ಇಲ್ಲಾಂದ್ರೆ ಏನಾದ್ರೂ ಮಾಡಿ ಅವ್ರ ಮೊಬೈಲ್ಗಳಲ್ಲಿ ಮಾತಾಡ್ತಕ್ಕಂಥದ್ನ ಅಂತ ಅನ್ನುವಂಥದ್ದನ್ನ ನಾವು ಸಹ ಅವ್ರುಗಳಿಗೆ ತಿಳಿಸ್ತಕ್ಕಂಥದ್ದು ಹಲವಾರು ಬಾರಿ ಮಾಡಿದ್ದೀವಿ. ಹಿಂದೆ ಆಲ್ಮೋಸ್ಟ್ 2005ರಿಂದಾನೇ ನಿರಂತರವಾಗಿ ಕೆಲಸ ಮಾಡ್ಕೊಂಡು ಬರ್ತಾ ಇದ್ವಿ. ನೋಡಿ ಏನಾಗ್ತದೆ, ಯಾವುದೇ ಜೈಲಲ್ಲಿ, ಇದೊಂದೇ ಜೈಲಲ್ಲ, ಇಡೀ ದೇಶದ ಎಲ್ಲಾ ಜೈಲುಗಳಲ್ಲೂ ಇದೇ ಒಂದು ಘಟನೆ ನಡೆದಿತ್ತು. ಬಬ್ಲು ಶ್ರೀವಾಸ್ತವ್ ಅಂತ ಕೇಳಿದಿರಿ, is A notorious kidnapper. ಅವನು ಏಷ್ಯಾ ಕಂಟ್ರಿಗಳಲ್ಲೇ ಕಿಡ್ನಾಪ್ ಮಾಡ್ತಿದ್ದಂಥವನು. ನಮ್ಮಲ್ಲಿ ಇಲ್ಲಿ ಜೈಪುರಿಯಾನ ಕಿಡ್ನಾಪ್ ಮಾಡಿದಂಥವನು ಬಹಳ ದೊಡ್ಡ ಕೇಸ್ಗಳಲ್ಲಿ, ಮತ್ತೆ ನಮ್ಮ ಇವರು RN Shetty ಮಗನವ್ರನಿಗೂ ಸಹ ಕಿಡ್ನಾಪಿಂಗ್ ಪ್ರಯತ್ನ ಪಟ್ಟು ಹುಬ್ಳಿನಲ್ಲಿ ಫೇಲ್ ಆದಂಥವನು. ಹೀಗೆ ದೇಶಾದ್ಯಂತ ರಾಷ್ಟ್ರಾದ್ಯಂತ ಏಷ್ಯಾ ಖಂಡದಲ್ಲೇ ಮಾಡ್ತಾ ಇದ್ದಂಥ ಅವನು ಇಲ್ಲಿ ನಮ್ಮ ನೈನಿ ಸೆಂಟ್ರಲ್ ಜೈಲ್ ಅಲಹಾಬಾದಲ್ಲಿ ಇದ್ದ ಅವನು, ಅವ್ರು ಇರಿಸ್ಕೊಂಡಿದ್ರು. ನಾವು ಯಾವುದೋ ಒಂದು ಕೇಸಲ್ಲಿ ಅವನ್ನ ಕಸ್ಟಡಿಗೆ ತಗೋಬೇಕು ಅಂತ ಹೋಗಿದ್ವಿ. ಮತ್ತೆ ಅವನನ್ನ ಕಸ್ಟಡಿಗೆ ತಗೊಂಡು ಬಂದು ಇಲ್ಲಿ ಇಂಟ್ರಾಗೇಷನ್ ಮಾಡುವಂಥ ಪರಿಸ್ಥಿತಿ ಆಗಿರುವಂಥ ಸಮಯದಲ್ಲಿ ಅಲ್ಲೊಬ್ಬ ಬಹಳ ಅತ್ಯಂತ ಬಹಳ ಬಲಿಷ್ಠವಾದಂಥ ಸೂಪರ್ಡೆಂಟ್ ಇದ್ರಲ್ಲಿ ಯಾವುದೇ ಕಾರಣಾಂತರಕ್ಕೂ ಯಾವುದೇ ಫೋನ್ಗಳೇ ಆಗಲಿ ಏನೇ ಆಗಲಿ ಯಾವ ಕಾರಣಕ್ಕೂ ಒಳಗೆ ಯೂಸ್ ಆಗಬಾರ್ದು ಅಂತೇಳಿ ಅಲ್ಲಿ ಹತ್ತಿರದಲ್ಲೇ ಒಂದು ಟವರ್ ಹಾಕ್ಸುವಂತ ಮ್ಯಾನೇಜ್ ಮಾಡಿದ್ದ ಅವನು. ಜೈಲ್ ಪಕ್ಕ ಅವನ್ ಬರುಕೋಸ್ಕರನೇ ಒಂದು ರಿಪೀಟರ್ ಹಾಕಿಸ್ಕೊಳ್ಳುವಂತ ಕೆಪಾಸಿಟಿ ಅವನಿಗಿದ್ದು ರಿಪೀಟರ್ ಹಾಕ್ಸಿದ್ದ. ಅದೆಲ್ಲ ಗೊತ್ತಾಗಿ ಜೈಲ್ ಸೂಪರಿಂಟೆಂಡೆಂಟ್ ಅವ್ರಿಗೆ ಏನ್ ಮಾಡಿದ್ರು, ಇಮಿಡಿಯೇಟ್ ಆಗಿ ಅದನ್ನ ಕಿತ್ತು ಬಿಸಾಕಿ ಅಲ್ಲಿಂದ ಅವನನ್ನ ಪಿಥೋರ್ಗರ್ ಏನೈತೆ ಇದೆಯಲ್ಲ ಹಿಮಾಚಲ್ ಪ್ರದೇಶ, ಅಲ್ಲಿಗೆ ಏನೂ ಇಲ್ಲದೆ ಇರುವಂತದ್ದು ಬರೀ ವಾಯು ಸಿಗಬೇಕು ಅಂತ ಕಡೆಗೆ ಅವನ್ನ ಟ್ರಾನ್ಸ್ಫರ್ ಮಾಡಿಸಿದ್ರು. ನೋಡಿ ಅವ್ರು ಎಷ್ಟು ಬಲಿಷ್ಠಿದ್ರು ಕ್ರಿಮಿನಲ್ ಅಂತ ಅಂದ್ರೆ, ಆದ 3 ತಿಂಗಳಿಗೆ ಆ ಜೈಲ್ ಸೂಪರಿಂಟೆಂಡೆಂಟ್ ನ ಆಕ್ಸಿಡೆಂಟಲಿ ಕೊಲೆ ಆಗ್ಬಿಡುತ್ತೆ. ಅಂದ್ರೆ ಯಾವ ಮಟ್ಟದಲ್ಲಿ ಈ ಆರೋಪಿಗಳು ಜೈಲಲ್ಲಿ ಇರ್ತಕ್ಕಂಥವ್ರು ಪ್ರಭಾವ ಇರ್ತಾರೆ ಮತ್ತೆ ಎಷ್ಟು ಮಟ್ಟಿಗೆ ಕಾಂಟ್ಯಾಕ್ಟ್ ಇಟ್ಕೊಂಡಿರ್ತಾರೆ ಅಂತ ಅನ್ನುವಂಥದ್ದು ಈ ಒಬ್ಬ ಜೈಲಧಿಕಾರಿಯ ಕೊಲೆಯಿಂದ ನಾವು ಕಣ್ಣಾರೆ ನೋಡಿದ್ವಿ ನಾವು. ಯಾಕೆಂದ್ರೆ ಹಲವಾರು ಬಾರಿ ನಾವು ಅಲ್ಲಿಗೆ ಹೋದ್ವಿ, ಸಂದರ್ಶನ ಮಾಡಿದ್ವಿ, ಅವನನ್ನ ತಗೊಬರೋದಕ್ಕೆ ಬಹಳ ಪ್ರಯತ್ನ ಪಟ್ವಿ ಹುಬ್ಳಿ ಕೇಸಲ್ಲಿ. ಅದಾದ್ಮೇಲೆ ಒಂದ್ ಫೈನ್ ಡೇ ಅವ್ನು ಬಂದ, ಕರ್ಕೊ ಬಂದು ಅವನನ್ನ ಪ್ರೊಡ್ಯೂಸು ಮಾಡಾಯ್ತು ಜೈಲಿಂದ. ಆದ್ರೆ ಈ ಜೈಲುಗಳ ನಾವು ವ್ಯವಸ್ಥೆಗಳನ್ನ ಒಂದೊಂದೇ ಒಂದೊಂದೇ ನಾವು ಸ್ಟಡಿ ಮಾಡ್ಕೊಂಡು ಹೋದ್ರೆ ಯಾರು ಬಲಿಷ್ಠರಿರ್ತಾರೋ, ಯಾರು ಅಲ್ಲಿ ಬ್ಲಾಕ್ ಮೇಲ್ ಮಾಡ್ಕೊಂಡು ಜೈಲರ್ಗಳನ್ನೇ ಜೈಲ್ ಸಿಬ್ಬಂದಿಗಳನ್ನೇ ಬ್ಲಾಕ್ ಮೇಲ್ ಮಾಡ್ಕೊಂಡು ಅವರಲ್ಲಿ ಇರ್ತಕ್ಕಂಥ ನ್ಯೂನತೆಗಳು ಕಂಡಿಡ್ದು ನಿಮ್ಗೆ ಹಂಗ್ ಮಾಡ್ತೀವಿ ಹಿಂಗ್ ಮಾಡ್ತೀವಿ ಅಂತ ಹೇಳಿ ಅವ್ರನ್ನ ಬೇರೆ ಅವರ ಅಯಸ್ಕಾಂತ ಬಳಸ್ಕೊಂಡಂಗೆ ಮ್ಯಾಗ್ನೆಟಿಕ್ ಫೀಲ್ಡ್ ತರ ಬಳಸ್ಕೊಂಡು ಅವ್ರನ್ನ ಈ ತರ ಒಂದು ವ್ಯವಸ್ಥೆನಲ್ಲಿ ಒಳಗಡೆ ಆರಾಮವಾಗಿರ್ತಕ್ಕಂಥದ್ದು, ಎಲ್ಲ ರಾಜಾತಿಥ್ಯಗಳನ್ನ ಸ್ವೀಕಾರ ಮಾಡುವಂಥದ್ದು, ಒಂಥರ ಅದನ್ನ ಕ್ಲಬ್ ಮಾಡ್ಕೊಂಡಂಗೆ ರೆಸಾರ್ಟ್ ಮಾಡ್ಕೊಂಡಂಗೆ ಮಾಡ್ಕೊಬಿಡುವಂಥದ್ದು ಹಲವಾರು ಸಾರಿ ನೋಡಿದೀವಿ ನಾವು. ಯಾರ್ಯಾರು ಇಂತೆಂಥ ಕ್ರಿಮಿನಲ್ಗಳಿಗೆ ಹೋದಾಗ ಏನೇನ್ ಬದಲಾವಣೆಗಳು ಜೈಲ್ಗಳಲ್ಲಿ ಆಗ್ತವೆ ಅನ್ನುವಂಥದ್ದು ನಾವು ನೋಡಿದೀವಿ. ಈಗ ನೀವು ಬಹಳ ಒಂದು ದೊಡ್ಡ ಗ್ಯಾಂಗ್ ಇತ್ತು ಒಂದು ಟೈಮ್ನಲ್ಲಿ, DD Ravi, ಅವನು ಚೀಟಿಂಗ್ ಮಾಡಿ ಒಳಗಡೆ ಜೈಲಲ್ಲಿದ್ದ, ಬಹಳ ವರ್ಷಗಳಿದ್ದ, ತುಂಬಾ ವರ್ಷಗಳಿರುವಂತ ಕಾಲದಲ್ಲಿ ಟೋಟಲಿ ಅವ್ನು ಮಾಡಿರ್ತಕ್ಕಂಥ ದುಡ್ಡು ಅರ್ಧ ಏನ್ ಚೀಟಿಂಗ್ ದುಡ್ಡನ್ನ ಬರೀ ಅಲ್ಲೇ ಖರ್ಚು ಮಾಡಿದ್ದ. ಬೇರೆ ಬೇರೆ ಕಾರಣಕ್ಕೆ ಖರ್ಚು ಮಾಡಿದ್ದ. ಅವ್ನು ಟಾಯ್ಲೆಟ್ ಸರಿ ಮಾಡಿಸಿದ್ದ, ಆಮೇಲೆ ನೀರ್ ಕುಡಿ ಡ್ರಮ್ಗಳು, ಈ ಸಾವಿರಾರು ಗಟ್ಲೆ ಅಂದ್ರೆ ಆ ತರದ್ದು ಒಂದು ಚಟುವಟಿಕೆ ಮಾಡಿದಂತ ಕ್ರಿಮಿನಲ್ಗಳನ್ನು ನಾವು ಅಲ್ಲಿ ನೋಡಿದೀವಿ ಬಹಳ ಜೈಲಲ್ಲಿ ಹತ್ತಿರದಲ್ಲಿ. ಆಮೇಲೆ ಒಳಗಡೆ ಸ್ವಲ್ಪ ಸೋಷಿಯಲ್ ಕಾಸಿಗೆ ಬಳಸ್ತಕ್ಕಂಥ ದುಡ್ಡುಗಳನ್ನ ಅಲ್ಲಿಗೆ ಗಿಡಗಳನ್ನ ಬೆಳೆಸುವಂತ ಇಂಥದ್ದೆಲ್ಲ ಮಾಡಿದ್ರು. ಆದ್ರೆ ಅವ್ರು ಏನೇ ಮಾಡ್ಕೊಳ್ಳಿ, ಅದು ಎಂಥದ್ದೇ ಆಗ್ಲಿ, ಜೈಲ್ ಸಿಬ್ಬಂದಿ ಕಮ್ಮಿ ಇದ್ದಾರೆ, ಜೈಲ್ ಸಂಖ್ಯೆ ಕಮ್ಮಿ, ಇವರು ಜಾಸ್ತಿ ತುಂಬಾ ಅಲ್ಲಿ ಅಪರಾಧಿ ಆರೋಪಿಗಳು ಅಪರಾಧಿಗಳಿದ್ದಾರೆ, ಅದು ಮ್ಯಾನೇಜ್ಮೆಂಟ್ ಮಾಡೋಕ್ಕಾಗ್ತಿಲ್ಲ ಅಂತ ಅನ್ನುವಂಥದ್ದು ಎಲ್ಲೋ ನಾವು ಸರ್ಕಾರದಲ್ಲಿ ಕೆಲಸ ಮಾಡ್ತಾ ಇದ್ದಾಗ ಅನ್ನೋಕ್ಕಾಗೋದಿಲ್ಲ. ಅವ್ರ ಸಂಖ್ಯೆ ಜಾಸ್ತಿ ಇರ್ತದೆ, ಆದ್ರೆ ಅದ್ರ ತಕ್ಕಂತೆ ನಾವು ಅದನ್ನ ಸರಿಸಮಾಗಿ ಸಿಬ್ಬಂದಿಗಳ ಕೊರತೆಗಳ ತಕ್ಷಣನೇ ಅದನ್ನ ನಿಗ್ರಹ ಮಾಡ್ತಕ್ಕಂಥದ್ದು ಕೆಲಸ ಸರ್ಕಾರ ಮಾಡ್ಬೇಕು. ಇಲ್ಲಾಂದ್ರೆ ಈ ತರ ಬದ್ನಾಮ್ ಆಗುತ್ತೆ. ನೋಡಿ, ಸರ್ಕಾರಕ್ಕೆ ಯಾವುದೇ ಸರ್ಕಾರಗಳಿಲ್ಲ, ABCD ಸರ್ಕಾರಗಳು, ಎಲ್ಲಾ ಸರ್ಕಾರಗಳು ನೀವು ಆಗ್ತವೆ. ಆದ್ರೆ ಆ ತಕ್ಷಣನೇ ಅತ್ಯಂತ ಬೇಗ ಬೇಗ ಕ್ರಮ ಜರುಗಿಸ್ತಾರೆ, ಮತ್ತೆ ಅಲ್ಲಿ ಇರ್ತಕ್ಕಂಥವ್ರನ್ನ ಟ್ರಾನ್ಸ್ಫರ್ಗಳು ಮಾಡ್ತಾರೆ, ಮತ್ತೆ ಹೆಚ್ಚಿನ ಸಿಬ್ಬಂದಿ ಎಲ್ಲಿಗೆ ಬೇಕೋ ಅಲ್ಲಿಗೆ ಹಾಕ್ತಾರೆ. ಮತ್ತೆ ಈ ಚಟುವಟಿಕೆಗೆ ಪ್ರೇರೇಪಣೆ ಮಾಡ್ತಾ ಇರ್ತಕ್ಕಂಥ ಯಾರನ್ನ ಅಂತ ಮಾಡಿ ಅಂತವ್ರನ್ನ ಕಮಾನೆತ್ತದು ಅನ್ನುವಂಥ ಕಾರ್ಯಕ್ರಮ ಮಾಡ್ತಿದ್ರು. ಯಾರ್ಯಾರು ಈ ತರ ಬ್ಲಾಕ್ ಮೇಲಿಂಗ್ ಮಾಡ್ತಾರೆ, ಈ ತರ ಇನ್ಫಾರ್ಮೇಶನ್ಗಳು ಕೊಡ್ತಾರೆ, ಈ ತರ ಮಾಡಿ ವಿಡಿಯೋಗಳನ್ನ ಆಚೆಗಳು ಕಂಟ್ರೋಲ್ ಮಾಡೋಕ್ಕಾಗಲ್ಲ, ಯಾಕೆಂದ್ರೆ ಬೇರೆ ಒಳಗಡೆ ಇರ್ತಾರೆ. ಅದನ್ನೇ ಒಂದು ವಿಡಿಯೋಗಳು ಮಾಡಿ ಅದನ್ನ ವ್ಯವಸ್ಥಿತವಾಗಿ ಸಂಚಿನ ರೂಪದಲ್ಲಿ ಆಚೆ ಕಳಿಸ್ತಕ್ಕಂಥದ್ದು ನಡ್ಕೊಂಡು ಬರ್ತಾ ಇದೆ, ನೋಡ್ತಾ ಇದೀವಿ. ಅಂದ್ರೆ ಇಲ್ಲಿ ಏನೋ ಒಂದು ನಮಗನ್ನಿಸ್ತಾ ಇದೆ, ಈಗ ಹತ್ತಿರದಲ್ಲಿ ಫ್ರೀಕ್ವೆಂಟ್ ಆಗಿ ಇವು ಆಗ್ತಾವೆ ಅಂದಾಗ ಒಂದು ಸಂಚು ನಡೀತಾ ಇದೆಯಾ, ಅದನ್ನು ತನಿಖೆ ಮಾಡ್ಬೇಕು. ಯಾಕೆಂದ್ರೆ ಸರ್ಕಾರದ ಮಧ್ಯಗಳಿಗೆ ಯಾರಾದ್ರೂ ಕಿರಿಕಿರಿಗಳು ಸ್ಟಾರ್ಟ್ ಆದ್ರೆ ಆ ಒಳಗಡೆ ಇರ್ತಂತ ಆರೋಪಿಗಳು ಅದನ್ನ ಭಾಗವಹಿಸ್ಕೊಂಡು ಅದನ್ನ ಪ್ರತಿಫಲವನ್ನ ಮಾಡ್ತಕ್ಕಂಥದ್ದು ಮಾಡಕ್ ಹೋಗ್ತಾರೆ.
ಹೌದು.
ಇದನ್ನೆಲ್ಲಾ ಯೋಚನೆ ಮಾಡ್ಬೇಕು. ಮತ್ತೆ ಅಲ್ಲಿರ್ತಕ್ಕಂಥ ಯಾರು ಸೂಪರ್ಡೆಂಟ್ ಇದಾರಲ್ಲ ಅದಕ್ಕೆ ನೇರ ಹೊಣೆ, ಮತ್ತೆ ಆ ಸಂಬಂಧಪಟ್ಟ ಅಧಿಕಾರಿಗಳೇನಿದಾರೋ ಅವ್ರುಗಳಿಗೆ ನಾವು ತಕ್ಷಣನೇ ಸರ್ಕಾರ ಕ್ರಮ ಕೈಗೊಂಡು ನನ್ನ ಲೆಕ್ಕದಲ್ಲಿ ಅಲ್ಲಿಗೆ ಒಬ್ರು IPS ಅಧಿಕಾರಿ ಅಂದ್ರೆ ಪೊಲೀಸ್ ದರ್ಜೆಯ ಅಧಿಕಾರಿನೇ ಹಾಕ್ಬೇಕು. ಜೈಲ್ ಸೂಪರ್ಡೆಂಟ್ಗಳು ಜೈಲ್ ರಿಕ್ರೂಟ್ಮೆಂಟ್ ಅಲ್ಲಿ ಬಂದವ್ರನ್ನ ಸುಧಾ ಹಾಕಿದ್ರೆ ನಾವು ನೀವು ಇನ್ನೂ 1000 ಎಪಿಸೋಡ್ ಮಾತಾಡ್ತೀವಿ, ಇನ್ನೊಂದು ಬದುಕಿದ್ರೆ ಇನ್ನೊಂದು 25-30 ವರ್ಷ ಮಾತಾಡ್ತೀವಿ.
ಓಕೆ.
ಅದರಿಂದ ಬದಲಾವಣೆ ಅಂತೂ ಖಂಡಿತವಾಗ್ಲೂ ಆಗಲ್ಲ. ಯಾಕೆ ಅಂತಂದ್ರೆ ಅವ್ರನ್ನ ಆ ತರ ಬ್ಲಾಕ್ ಮೇಲಿಂಗ್ ಮಾಡ್ತಾರೆ, ಕೆಳಗಡೆ ಅವ್ರನ್ನ ನಂಬ್ತಾರೆ ಮೇಲ್ಗಡೆ ಅಧಿಕಾರಿಗಳು. ಇವ್ರು ಹೋಗಿ ಪರ್ಸನಲ್ ಚೆಕ್ ಮಾಡೋಕ್ಕಾಗುದಿಲ್ಲ. ಯಾಕೆಂದ್ರೆ ನಾವು ನೋಡಿದೀವಿ, ಒಳಗಡೆ ಅಡಿಗೆ ಮಾಡ್ಕೋತಿದ್ರು, ಒಳಗಡೆನೆ ದೇವಸ್ಥಾನನೂ ಎಲ್ಲ ಮಾಡ್ಕೊಬಿಟ್ಟವ್ರೆ, ಪ್ರೇಯರ್ ಮಾಡೋದಕ್ಕೂ ಮಾಡ್ಕೊಂಡವ್ರೆ. ಆಯ್ತು ಮಾಡ್ಕೊಂಡಿರ್ಲಿ, ಅದು ಬೇರೆ ವಿಚಾರ, ಅವ್ರ ಧರ್ಮಗಳೆಲ್ಲ ಮಾಡ್ಕೊಳ್ತಾರೆ. ಬಟ್ ಮೊಬೈಲ್ಗಳು ಸಿಗ್ತವೆ ಅಂತಂದ್ರೆ ಒಳಗಡೆನೆ ಕೂತ್ಕೊಂಡು ಅವರು ಇಡೀ ಪ್ರಪಂಚದ ಎಲ್ಲಾ ಚಟುವಟಿಕೆಗಳನ್ನ ಸಂಪೂರ್ಣವಾಗಿ ಅವರು ಮಾನಿಟರ್ ಮಾಡುವಂಥದ್ದು, ಮತ್ತೆ ಆದಾಯಗಳನ್ನ ಪಡ್ಕೊಳ್ತಕ್ಕಂಥದ್ದು, ಹಣ ಸಂಗ್ರಹಣೆ ಮಾಡ್ತಕ್ಕಂಥದ್ದು, ಗುಂಪು ಕಟ್ತಕ್ಕಂಥದ್ದು, ಮತ್ತೆ ಪಿತೂರಿ ನಡೆಸೋದಕ್ಕೆ ಬಹಳ ತೊಂದರೆ ಆಗ್ತದೆ. ಆ ಕಾರಣಕ್ಕೋಸ್ಕರನೇ ಈ ಮೊಬೈಲ್
ಉಮೇಶ್ ಸರ್, ನನ್ಗೆ ಆಶ್ಚರ್ಯ ಆಗಿದ್ದು, ಉಮೇಶ್ ಸರ್ ನನ್ಗೆ ಆಶ್ಚರ್ಯ ಆಗಿದ್ದು ಅಂತಂದ್ರೆ, ಮತ್ತೆ ಬಹಳ ಪ್ರಮುಖವಾದಂತಹ ಪ್ರಶ್ನೆ ಅಂತಂದ್ರೆ, ಸುಪ್ರೀಂ ಕೋರ್ಟ್ ಇತ್ತೀಚೆಗೆ ದರ್ಶನ್ ವಿಚಾರದಲ್ಲಿ ಪರ್ಟಿಕ್ಯುಲರ್ ಆಗಿ ಹೇಳಿದ್ರು, ಯಾವುದೇ ಕಾರಣಕ್ಕೂ ನೀವು ರಾಜಾತಿಥ್ಯ ಅಥವಾ ವಿಶೇಷ ಸೌಲಭ್ಯ ಕೊಡಬಾರ್ದು, ಕೊಟ್ರೆ ನೀವು ಜೈಲಾಧಿಕಾರಿಗಳು ನೀವು ಹೊಣೆ ಆಗ್ಬೇಕಾಗುತ್ತಂತ ಕಟ್ಟುನಿಟ್ಟಿನ ಸೂಚನೆ ಕೊಟ್ರು ಸುಪ್ರೀಂ ಕೋರ್ಟ್. ಈ ಕೊಟ್ಟಾದ ನಂತರವೂ ಕೂಡ ಬೇರೆ ಬೇರೆ ಕೈದಿಗಳಿಗೆ ಈ ರೀತಿ ಎಲ್ಲ ಕೂಡ ನೀವು ರಾಜಾತಿಥ್ಯ ಕೊಡ್ತಾರಂದ್ರೆ, ಅಂದ್ರೆ ಎಷ್ಟರ ಮಟ್ಟಿಗೆ ಇವರು ಲಘುವಾಗಿ ತೆಗೆದುಕೊಂಡಿದ್ದಾರೆ, ವ್ಯವಸ್ಥೆ ಎಷ್ಟರ ಮಟ್ಟಿಗೆ ಕೆಟ್ಟೋಗಿದೆ ಅಂತ ಅನ್ಸುತ್ತೆ. ಅಂದ್ರೆ ಯಾರಿಗೂ ಭಯ ಭಕ್ತಿ ಏನು ಇಲ್ಲೇ ಇಲ್ವಂತ.
ನೋಡಿ, ನಮಗೆ ಹಲವಾರು ಸೂಚನೆಗಳು, ಡೈರೆಕ್ಷನ್ಸ್ಗಳು, ಆದೇಶಗಳು ಸುಪ್ರೀಂ ಕೋರ್ಟ್ ಇಂದ ಕಾಲ ಕಾಲಕ್ಕೆ ಬರ್ತಾನೆ ಇರ್ತವೆ. ಅದನ್ನ ನಾವು ಪೊಲೀಸರ ಇಲಾಖೆಗೆ ಅದನ್ನ ನಮ್ಗೆ ಜನರ ಒಂದು ಗೌರ್ಮೆಂಟ್ ಆರ್ಡರ್ ಅಂತ ಹೊರಡಿಸ್ತಾರೆ, ಇದನ್ನ ನೀವು ಚಾಚು ಚಪ್ಪದೆ ಮಾಡ್ಬೇಕು ಅಂದ್ಬಿಟ್ಟು ಹಲವಾರು ಬರ್ತವೆ. ಆ ನ್ಯಾಯಾಲಯಗಳ ಆದೇಶಗಳು ನಮ್ಗೆ ಕೈ ಸೇರ್ತಾ ಇರ್ತವೆ. ಬಟ್ ಅದನ್ನ ಎಕ್ಸಿಕ್ಯೂಟ್ ಮಾಡುವಂತ ಪರಿಸ್ಥಿತಿಲಿ ಏನಾಗ್ತದೆ, ಸೋಲ್ತಾ ಇದೀವಿ. ಎಲ್ಲೋ ಒಂದ್ ಕಡೆ ಒಂದ್ ಧರ್ಮ ನೋಡ್ತೀವಿ, ಎಲ್ಲೋ ಒಂದ್ ಕಡೆ ಆ ಜನಗಳ ಒತ್ತಡ ನೋಡ್ತೀವಿ, ಎಲ್ಲೋ ಒಂದ್ ಕಡೆ ಸಾರ್ವಜನಿಕರುಗಳು ನಮ್ಮ ವಿರುದ್ಧವಾಗಿ ತಿರುಗಿ ಬೀಳ್ತಾರೆ ನೋಡ್ತೀವಿ. ಈಗ ನೀವೆಲ್ಲ ಏನೋ GZ Jan Z ಎಲ್ಲ ನೋಡ್ತಾ ಇದೀರಲ್ಲ, ನೀವು ಏನಾದ್ರೂ ಒಂದ್ ಯಾವುದೇ ದೇಶದಲ್ಲಿ ಯಾವುದೇ ತರವಾದಂತದ್ದು ಇದು ಮುಂದೆ ಮಾರ್ಕ್ ಆಗ್ಬೋದು ಅಂತ ನೀವೇನಾದ್ರೂ ಒಂದ್ ಅದಕ್ಕೆ ಕ್ರಮ ಜರುಗಿಸಕ್ ಹೋದ್ರೆ ಇಡೀ ರಾಜಕೀಯ ವ್ಯವಸ್ಥೆನೇ ಬುಡಮೇಲ್ ಮಾಡ್ಬಿಡ್ತಾರೆ. ಅಂದ್ರೆ ಯಾವುದಕ್ಕೋ ಒಂದಕ್ಕೆ ಸಾರ್ವಜನಿಕರುಗಳು ಅತ್ಯಂತ ಹೆಚ್ಚಿಗೆ ಪ್ರಲೋಭಿತರಾಗ್ಬಿಟ್ಟಿದ್ದಾರೆ, ಅದರಿಂದ ಪ್ರಭಾವಿತರಾಗೋಗ್ಬಿಟ್ಟಿದ್ದಾರೆ ಅಂತ ಅಂದಾಗ ಅದನ್ನ ಬದಲಾವಣೆ ಕೆಟ್ಟದ್ದು ಅಂತ ಬದಲಾವಣೆಗೆ ಏನಾರ ಹೋಯ್ತು ಅಂದ್ರೆ ನಮ್ಮನ್ನೇ ಬದಲಾವಣೆ ಮಾಡ್ತಕ್ಕಂಥ ಶಕ್ತಿ ಈ ಜನಾಂಗಕ್ಕಿದೆ. ಆ ಕಾರಣಕ್ಕೋಸ್ಕರನೇ ಹುಷಾರಾಗಿ ಈ ಜೈಲುಗಳ ವ್ಯವಸ್ಥೆಗಳನ್ನ ನಾವು ಮೊದಲಿಂದನೂ ಮಾತಾಡ್ಕೊಂಡು ಬರ್ತಾ ಇದ್ದೀವಿ. ಜೈಲು ವ್ಯವಸ್ಥೆ ಸರಿ ಹೋದ್ರೆ ಇಡೀ ಕ್ರಿಮಿನಲ್ ಜಸ್ಟಿಸ್ ಸಿಸ್ಟಮ್ ಸರಿ ಹೋಗ್ತದೆ. ಆಮೇಲೆ ಕ್ರಿಮಿನಲ್ಗಳು ಅದ್ಬಸ್ತಿಗೆ ಬರ್ತಾರೆ, ಮತ್ತೆ ಅಪರಾಧಗಳು ಬಹಳ ಬಹಳ ಅದು ಕಮ್ಮಿ ಆಗ್ಬಿಡ್ತವೆ, ಗಣನೀಯವಾಗಿ ಕಮ್ಮಿ ಆಗ್ಬಿಡ್ತವೆ. ಆ ಕಾರಣಕ್ಕೋಸ್ಕರನೇ ನೋಡಿ, ಈಗ ಜೈಲಿಗೆ ಹೋಗ್ತಕ್ಕಂಥವ್ರು ಒಂದು ಆಧಾರ್ ಕಾರ್ಡ್ ಸಂಖ್ಯೆನ ಕೊಟ್ಟು ಅವ್ರ ಆಧಾರ್ ಜೊತೆನಲ್ಲಿ ಯಾರು ಕಾಂಟ್ಯಾಕ್ಟ್ ಬಂದ್ರು ಅಂತ ಅನ್ನುವಂಥ ದಾಖಲಾತಿ ಮಾಡಿ ಅಂತ ಅದಿದ್ರೂನು ಸಹ ಅದನ್ನ ಇದುವರೆಗೂ ಜೈಲು ವ್ಯವಸ್ಥೆಯವ್ರು ಮಾಡ್ತಾ ಇಲ್ಲ, ಒಳಗಡೆ ಇರ್ತಕ್ಕಂಥವ್ರು ಸಹಕಾರ ಮಾಡ್ತಾ ಇಲ್ಲ. ಅವ್ರೇ ನಾವ್ಯಾಕೆ ಕೊಡ್ಬೇಕು, ನಮ್ಮ ಹತ್ರ ಮಾಡ್ಸಿಲ್ಲ, ನಮ್ಮ ಆಧಾರ್ ಇಲ್ಲ, ನಮ್ದು ಏನು ಇಟ್ಕೊಂಡಿಲ್ಲ, ನಾವ್ ಇದುವರೆಗೂ ಏನಿಲ್ಲ ಅಂತ ಹೇಳಿ ಸುಳ್ಳು ಹೇಳ್ಕೊಂಡು ಕಾಲಹರಣ ಮಾಡ್ತಾ ಇದ್ದಾರೆ. ಆ ಕಾರಣಕ್ಕೋಸ್ಕರನೇ ಯಾವುದೇ ಎಕ್ಸಿಕ್ಯೂಟಿವ್ ಆರ್ಡರ್ಸ್ಗಳು ಈ ತರದ್ ಬಂದಾಗ ಬಹಳ ಆತ್ಮಸಾಕ್ಷಿಯಾಗಿ ಅದನ್ನ ಪ್ರಯತ್ನ ಪಟ್ಟು ಅವ್ರ ಹತ್ರ ಪಡ್ಕೊಳ್ಳುವಂಥದ್ದು, ಮತ್ತೆ ಅಲ್ಲಿ ಒಳಗಡೆ ನೀನ್ ಕೊಡ್ಲೇಬೇಕು ಇದನ್ನ ಅಂತ ಹೇಳಿ ಇನ್ಸಿಸ್ಟ್ ಮಾಡಿ ಅದನ್ನ ತಗೊಂಡು ದಾಖಲಾತಿನಲ್ಲಿ ಸೇರ್ಸ್ತಕ್ಕಂಥದ್ನ ಖಂಡಿತವಾಗ್ಲೂ ಮಾಡ್ಬೇಕು. ಇಲ್ಲ ಅಂದ್ರೆ ಈ ಏನು ಈ ಕ್ರಿಮಿನಲ್ ಆರೋಪಿತರುಗಳ ಒಂದು ನಾವು ಮಾನಿಟರ್ ಮಾಡ್ಬೇಕಲ್ಲ, ಆ ವ್ಯವಸ್ಥೆನಲ್ಲಿ ಸೋತೋಗ್ಬಿಡ್ತೀವಿ. ಈಗಂತೂ ಬಹಳ ಅದಕ್ಕೆ ಇದೆ.
ಸರ್, ಈ ಆಸೆ ಆಮಿಷ ಅಂದ್ರೆ ಸರ್, ಉಮೇಶ್ ಸರ್, ಈ ಆಸೆ ಆಮಿಷ ಮತ್ತು ಬ್ಲಾಕ್ ಮೇಲ್ ಇದೆಯಲ್ಲ, ಸೊ ಇದರಿಂದ ಈ ರೀತಿ ಆಗ್ತಾ ಇದೆ ವ್ಯವಸ್ಥೆಗಳು ಅಂತ ಅಂದ್ರೆ ಅದು ಯಾವ ಮಟ್ಟಕ್ಕೆ ಹೋಗ್ಬೋದು, ಯಾವ ರೀತಿ ಇರ್ಬೋದು ಬ್ಲಾಕ್ ಮೇಲ್ಗಳು, ಆಸೆ ಆಮಿಷಗಳು ಅಂದ್ರೆ ಅಷ್ಟರ ಮಟ್ಟಿಗೆ ಪ್ರಭಾವ ಬೀರುತ್ತೆ ಅನ್ನೋದಾದ್ರೆ?
ನೋಡಿ, ಜೈಲ್ಗೆ ಹೋಗ್ತಕ್ಕಂಥವ್ರು ಯಾರು, ಮೊದಲನೇ ದರ್ಜೆ ಯಾರು ಹೋಗ್ತಕ್ಕಂಥವ್ರು, ಬಹಳ ಪೊಲಿಟಿಕಲ್ ಪಾರ್ಟಿಗಳಲ್ಲಿ ಇರ್ತಕ್ಕಂಥ ಲೀಡರ್ಗಳ ಆಪ್ತರುಗಳು ಜೈಲ್ಗೆ ಹೋಗ್ತಾರೆ. ಅವ್ರುಗಳು ಇವ್ರನ್ನ ಬೆಂಡ್ ಮಾಡ್ಬಿಡ್ತಾರೆ ಟೋಟಲಿ. ಇವ್ರನ್ನ ಯಾವಾಗ ಅವ್ರ ವ್ಯವಸ್ಥೆನೆ ಒಳಗಡೆ ಬೆಂಡ್ ಮಾಡಿ ಅವ್ರೇನ್ ಮಾಡ್ತಾರೆ, ವ್ಯವಸ್ಥೆಗಳನ್ನ ಕಲ್ಪಿಸ್ಕೊಳ್ಳೋಕ್ ಪ್ರಾರಂಭ ಮಾಡ್ಬಿಡ್ತಾರೆ. ಅವ್ರ ಒತ್ತಡಗಳಿರ್ತವೆ. ಸರ್ಕಾರ ಇದು, ಸರ್ಕಾರ ಕೆಳಗಡೆ ಕೆಲಸ ಮಾಡ್ತಾ ಇದ್ದವನ್ಗೆ ಒತ್ತಡ 100ಕ್ಕೆ 100ರಷ್ಟು ಬಂದೇ ಬರುತ್ತೆ. ಅವ್ರ ಮಾತ ಕೇಳಲೇಬೇಕಾಗ್ತದೆ. ಕೇಳಲಿಲ್ಲ ಅಂದ್ರೆ ನಾವು ಕೆಲಸನೂ ಮಾಡೋಕ್ಕಾಗುದಿಲ್ಲ, ಏನು ಮಾಡೋಕ್ಕಾಗುದಿಲ್ಲ. ಆ ಕಾರಣಕ್ಕೋಸ್ಕರ ಅವ್ರ ಆದೇಶಗಳು ಇಲ್ಲಿ ಒಳಗಡೆ ಬರ್ತವೆ. ಆ ಆದೇಶಗಳು ಅದನ್ನ ಪಾಲನೆ ಮಾಡೋಕ್ ಹೋಗ್ತಾರೆ. ಆವಾಗ ಅವ್ರ ಕಡೆ ಅವ್ರಿಗೆ ಯಾರಿಗೋ ಸವಲತ್ತುಗಳು ಕೊಟ್ಟಾಗ ಇನ್ಯಾರಿಗೋ ಕೊಡ್ಲಿಲ್ಲ ಅಂದಾಗ ಈ ತರದ ಉದ್ಭವ ಆಗ್ತವೆ. ಇದೆಲ್ಲ ಏನು, ಇದೆಲ್ಲ ನಡೆಯುವಂಥದ್ದೇ ಒತ್ತಡಗಳಿಂದ ಅಷ್ಟೇನೆ. ಯಾವ ಒತ್ತಡಗಳಿಂದ? ಒಂದು ಪ್ರಭಾವಿತರ ಒತ್ತಡಗಳಿಂದ, ಇನ್ನೊಂದು ಮಾನಿಟರಿಗಳ ಒತ್ತಡದಿಂದ, ಹಣಕಾಸಿನ ಒತ್ತಾಯದಿಂದ ಇವು ನಡೀತವೆ. ಎರಡುಗಳು ಸಮಾನಾಂತರವಾಗಿ ಇವು ಕೆಲಸ ಮಾಡಿದಾಗ ಈ ತರ ಫೇಲ್ ಆಗ್ತಕ್ಕಂಥದ್ದು. ಮತ್ತೆ ಅವ್ರಿಗೆ ಟೈಟ್ ಮಾಡಿದ್ದಾರೆ, ನಮಗೆ ಏನು ಬಿಡ್ತಾ ಇಲ್ವಲ್ಲ, ಎಲ್ಲ ಅವ್ರಿಗೆ ಸಲೀಸಾಗಿದಾರಲ್ಲ, ಆರಾಮಾಗಿದಾರಲ್ಲ, ಅವರೆಲ್ಲ ಫ್ರಿಡ್ಜ್ ಇಟ್ಕೊಂಡು ಒಳಗಡೆ ಗ್ಯಾಸ್ ಸ್ಟವ್ ಇಟ್ಕೊಂಡು ಅಡುಗೆ ಮಾಡ್ಕೋತಾ ಇದ್ದಾರೆ, ಬಿರಿಯಾನಿ ಮಾಡ್ಕೋತಾ ಇದಾರಲ್ಲ, ನಮ್ಗೆ ಹಿಂಗ್ ಟೈಟ್ ಮಾಡ್ತಾವ್ರೆ ಅಂದಾಗ ಅಲ್ಲಿರ್ತಕ್ಕಂಥ ಆರೋಪಿತರುಗಳ ಮನಸ್ಸು ಹೆಂಗಾಗುತ್ತೆ? ಅವ್ರೇನ್ ಮಾಡ್ತಾರೆ, ಏನಾದ್ರೂ ಮಾಡಿ ಇದನ್ನ ಒಂದಲ್ಲ ಒಂದ್ ಏನಾರು ಹುಡುಕಿ ಇದನ್ನ ನಾವು ಮಾಡಿ ಕಳಿಸಿ ಆಚೆ ಇವ್ರನ್ನ ಭದ್ರಾ ಮಾಡ್ಬೇಕು, ನಮ್ ಜೈಲ್ನವ್ರಿಗೆ ಈ ತರ ಮಾಡ್ತಾ ಇದ್ದಾರೆ. ಸಾರಾಸಟ್ಟಾಗಿ ಎಲ್ಲ ಬಿಟ್ಬಿಟ್ರೆ ಏನು ಬರಲ್ಲ ಈಚೆ.
ಒಂದ್ ಅಕ್ಷರ ಸಹ ಬರುದಿಲ್ಲ. ಆದ್ರೆ ಯಾರಿಗೋ ಒಬ್ರಿಗೆ ಮಾಡಕ್ ಹೋಗಿ, ಯಾರಿಗೋ ಒಬ್ರಿಗೆ ಲೂಸ್ ಮಾಡಕ್ ಹೋಗಿ, ಯಾರಿಗೋ ಒಬ್ರಿಗೆ ಟೈಟ್ ಮಾಡಕ್ ಹೋದಾಗ ಏನಾಗ್ತದೆ, ನನ್ನ ಲೆಕ್ಕದಲ್ಲಿ ಹಿಂದೆನೂ ಇದೇ ತರ ಆಗಿತ್ತು. ಒಳಗಡೆ ಬಹಳ ಪ್ರಭಾವಿತ ಅಂತ ಕ್ರಿಮಿನಲ್ಗಳು ಇದ್ದಾಗ ಏನಾಗ್ತಿತ್ತು, ಅವಾಗ್ಲೂ ಇದೇ ತರದ್ದು ಎರಡು ಗುಂಪಿನ ಮದ್ವೆ ಆದಾಗ ಆ ಗುಂಪಿನವ್ರು ಈ ಗುಂಪಿನವ್ರು ಮಾಡ್ಸಾಕರು, ಈ ಗುಂಪಿನವ್ರು ಆ ಗುಂಪಿನವ್ರು ರೌಡಿ ಗುಂಪುಗಳು ಹಾಕ್ಸ್ತಾ ಇದ್ರು. ಆ ಕಾರಣಕ್ಕೆ ನನ್ನ ಲೆಕ್ಕದಲ್ಲಿ ಇದು ಬದಲಾವಣೆ ಆಗ್ಬೇಕು ಅಂತ ನಾನು ಹೇಳಿದೆ ನಿಮ್ಗೆ. ಅಧಿಕಾರಿ ವರ್ಗ ಬದಲಾವಣೆ ಆದ್ರೆ ಮತ್ತೆ ಜೈಲ್ ಮ್ಯಾನ್ಯುಯಲ್ ಏನಿದೆಯಲ್ಲ ಅದರಲ್ಲಿ ಬದಲಾವಣೆ, ರಿಕ್ರೂಟ್ಮೆಂಟ್ ಬದಲಾವಣೆ ಆದ್ರೆ ನನ್ನ ಲೆಕ್ಕದಲ್ಲಿ ಜೈಲ್ನ ಹೊಸ ರೂಪ, ಹೊಸ ಬಟ್ಟೆ, ಮತ್ತೆ ಈ ತರ ನಾವುಗಳು ಜನಗಳು, ಸಾರ್ವಜನಿಕರುಗಳು ಏನ್ರಿ ಇದು ಜೈಲ ರೆಸಾರ್ಟ ಅಂತ ಅನ್ನುವಂಥದ್ದು ಏನ್ ಮಾತಾಡ್ಕೊಳ್ತಾರಲ್ಲ, ಅದು ಖಂಡಿತವಾಗ್ಲೂ ಏನೋ ಮೊದ್ಲು ಜೈಲು ಅಂದ್ರೆ ಏನೋ ಕಲ್ಲೋಡಿಸ್ತಾನಂತೆ, ಏನೋ ಎಲ್ಲ ಜಲ್ಲಿ ಓಡಿಸ್ತಾರಂತೆ, ಎಲ್ಲೋ ಕರ್ಕೊಂಡು ಹೋಗ್ಬಿಟ್ಟು ಇದನ್ನ ಇದು ಮಾಡಿಸ್ತಾರಂತೆ, ಶ್ರಮ ಅವೆಲ್ಲ ಏನಿಲ್ಲ ಇವಾಗ. ಇವಾಗ ಮಸಾಜ್ ಮಾಡೋಕೆ 20 ಜನ ಕಾಸು ದುಡ್ಡು ಕೊಟ್ರೆ ಸಿಗ್ತಾರೆ, ಸ್ನಾನ ಮಾಡ್ಸೋಕೆ 10 ಜನ ಸಿಗ್ತಾರೆ, ಐರನ್ ಮಾಡ್ಕೊಡಕ್ಕೆ 25 ಜನ ಒಳಗ್ ಸಿಗ್ತಾರೆ. ಅದಾದ್ಮೇಲೆ ಒಳಗಡೆ ಏನಾದ್ರು ಆಚೆ ಏನಾದ್ರು ಅವ್ರಿಗೆ ಯಾರಾದ್ರೂ ಅಟ್ಯಾಕ್ ಮಾಡ್ತಾರೆ, ಹೊಡಿತಾರೆ ಅಂದ್ರೆ ಜೈಲ್ ಬಾಗಿಲು ತಗೊಂಡು ಒಳಗಡೆ ಹೋಗ್ಬಿಡ್ತಾರೆ ಅವರು. ಎಲ್ಲಿದ್ದಾರೆ ಅಂದ್ರೆ ಆಗ್ಲೇ ಜೈಲ್ ಒಳಗಡೆ ಇರ್ತಾರೆ. ಅಂದ್ರೆ ಯಾವ ಮಟ್ಟಕ್ಕೆ ನಾವುಗಳೇ ಆಗ್ಲಿ ಅವ್ರ ಕಡೆಯಿಂದ ಯಾವ ತರ ಬ್ಲಾಕ್ ಮೇಲಿಂಗ್ ಆಗ್ಬಿಟ್ಟಿದೀವಿ ಸಿಸ್ಟಮ್ ಲೆಕ್ಕ ಹಾಕೊಳ್ಳಿ. ಇಲ್ಲಿ ಯಾರಾದ್ರೂ ಎದುರಿಸ ಆಪೋಸಿಟ್ ಪಾರ್ಟಿಗಳು ನನ್ನ ಹೊಡೆದೇ ಹೊಡಿತಾರೆ 100% ಅಂದ್ರೆ ಅವ್ರು ನಮ್ಗೆ ಗೊತ್ತೇ ಇರಲ್ಲ. ಯಾವ್ದೋ ಒಂದು ಕೇಸಲ್ಲಿ, ಯಾವ್ದೋ ಪೊಲೀಸ್ ಸ್ಟೇಷನ್ ಕೇಸಲ್ಲಿ ವಾರೆಂಟ್ ಇರುತ್ತೆ, ಆಗ್ಲೇ ಒಳಗ್ ಕೂತಿರ್ತಾನೆ, ಆಗ್ಲೇ ವಾರೆಂಟಲ್ಲಿ ಜೈಲ್ಗೆ ಹೋಗ್ಬಿಟ್ಟಿರ್ತಾನೆ. ಹಾಗೆ ಅವರು ಈ ತರ ಬ್ಲಾಕ್ ಮೇಲಿಂಗ್ ಸಿಸ್ಟಮ್ ನ ನಮ್ಮನ್ನೇ ನರನಾಡಿಗಳನ್ನೇ ಅವ್ರು ಯೂಸ್ ಮಾಡ್ಕೊಂಡು ಬ್ಲಾಕ್ ಮೇಲಿಂಗ್ ಮಾಡ್ತಾ ಇದ್ದಾರಲ್ಲ, ಇದನ್ನ ನಾವು ಸರಿಯಾದ ಕ್ರಮ ವಹಿಸ್ಬೇಕು ಇವ್ರ ವಿರುದ್ಧವಾಗಿ. ಈ ತರ ಒಳಗೆ ಹೊರಗೆ ಹೋಗುವಂಥದ್ದು, ಮತ್ತೆ ಒಳಗಡೆ ಈ ತರ ಬ್ಲಾಕ್ ಮೇಲಿಂಗ್ ಸಿಸ್ಟಮ್ ಅಲ್ಲಿ ಸರ್ಕಾರಗಳನ್ನ ಬದ್ನಾಮ್ ಮಾಡ್ತಕ್ಕಂಥದ್ದು, ಸರ್ಕಾರನೇ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಇದು ಬಹಳ ಅತಿ ದೊಡ್ಡ ಅದ್ಭುತವಾದಂತ ವ್ಯವಸ್ಥೆ. ಆ ಕಾರಣಕ್ಕೆ ನಾವು ಇದನ್ನ ಟೀಕೆ ಮಾಡ್ಕೊಂಡು ಹೋದ್ರೆ ಏನು ಪ್ರಯೋಜನಕ್ಕೂ ಆಗಲ್ಲ. ನೀನ್ ಬೇರೆ ಆಲ್ಟರ್ನೇಟಿವ್ ಅದ್ ಸರಿ ಇದು ಸರಿ ಅಂದ್ರೆ ಈ ಪ್ರಪಂಚದಲ್ಲಿ ಯಾವುದೂ ಸರಿ ಇಲ್ಲ. ಆ ಕಾರಣಕ್ಕೆ ಎಲ್ಲ ಒಪ್ಕೊಂಡಿರೋದು ಜನಾಭಿಪ್ರಾಯದಿಂದ ಪ್ರಜಾಪ್ರಭುತ್ವ ವ್ಯವಸ್ಥೆ ಈ ಪ್ರಪಂಚಕ್ಕೆ ಒಳ್ಳೇದು ಅಂತ ಒಪ್ಕೊಳ್ಳುವಂಥದ್ದು. ಆ ಕಾರಣಕ್ಕೆ ಇದರಲ್ಲಿ ಇಂಥ ಲೋಪಗಳು ಕಂಡಾಗ ಬಲಿ ಆಗ್ತಕ್ಕಂಥ ಕೆಲಸವನ್ನ ತಕ್ಷಣನೇ ಮಾಡ್ಬೇಕು ವಿಜಯ್ ಅವರೇ.
ಸರ್ ಕುತೂಹಲಕ್ಕೆ ಈಗ ಮೊಬೈಲ್ ಹೊರಗಡೆ ಮೊಬೈಲ್ ಜಾಮರ್ಗಳನ್ನ ಹಾಕ್ತಾರೆ, ಯಾರು ಕೂಡ ಮೊಬೈಲ್ ಸಿಗಬಾರ್ದು ಅಂತ. ಮತ್ತು ಅಂತ ಜಾಮರ್ ಹಾಕಿದ ಸಂದರ್ಭದಲ್ಲಿ ಕೂಡ ಒಳಗಡೆ ಮೊಬೈಲ್ ಅಲ್ಲಿ ಮಾತಾಡ್ತಾರೆ, ಅಲ್ಲಿ ಜಾಮರ್ ಇರಲ್ವಾ? ಮತ್ತೆ ಸಿಸಿಟಿವಿಗಳು ಇರೋದಿಲ್ವಾ ಸರ್? ಯಾರ್ಯಾರು ಮಾತಾಡ್ತಾ ಇದಾರೆ ಏನು ಅನ್ನೋದು ಸಿಸಿಟಿವಿಗಳಲ್ಲಿ ಒಳಗಡೆ ಇರಲ್ವಾ? ಅಥವಾ ಇದ್ರೂ ಕೂಡ ಅದು ಆಕ್ಟಿವ್ ಇರಲ್ವಾ? ಯಾವ ರೀತಿ ಅಂತ?
ಎಲ್ಲಾ ಕಡೆನೂ ಸಿಸಿಟಿವಿ ಇದೆ. ಬ್ಯಾರಕ್ಗಳಲ್ಲಿ ಟಾಯ್ಲೆಟ್ಗಳು ಬಿಟ್ಟು ಎಲ್ಲಾ ಕಡೆ ಕವರ್ ಆಗುತ್ತೆ ಸಿಸಿಟಿವಿಗಳು. ಅದೇ ಆ ಸಿಸಿಟಿವಿಗಳು ಟೋಟಲಿ ಮಾನಿಟರಿಂಗು SP ಏನಿರ್ತಾರೋ ಜೈಲ್ ಸೂಪರಿಂಟೆಂಡೆಂಟ್ ಅವರ ಕಚೇರಿ ಒಳಗಡೆನೆ ಇರ್ತದೆ. ಪೂರ್ಣ ಪ್ರಮಾಣದಲ್ಲಿ ಅಲ್ಲಿ ಕೂತ್ಕೊಂಡು ಎಲ್ಲಾನು ನೋಡ್ಬೋದು, ಏನೇನ್ ಯಾರ್ಯಾರು ಎಲ್ಲೆಲ್ಲಿ ಮಾಡ್ತಾ ಇದ್ದಾರೆ, ಏನೇನ್ ಮಾಡ್ತಾ ಇದ್ದಾರೆ ಅಂತ ಅನ್ಬಿಟ್ಟು. ಆದಾಗ ಒಳಗಡೆ ಒಂಥರ ಬದ್ನಾಮ್ ಅಂದ್ರೆ ನಾವು ಅನ್ಕೊಂಡಂಗೆ ಜೈಲ್ ಅಷ್ಟು ಸುಲಭ ಅಲ್ಲ. It is a very horrible place to administer. ಯಾಕೆಂದ್ರೆ ನಾವು ಬಹಳ ಹತ್ರದಿಂದ ನೋಡಿದೀವಿ ಇಡೀ ಪಾತಕ ಲೋಕವನ್ನ, ಇಡೀ ಜಗತ್ ಕ್ರಿಮಿನಲ್ ದಾಳಗಳನ್ನ ಉರುಳಿಸ್ಬಿಟ್ಟು ಒಳಗಡೆ ಕೂತ್ಕೊಂಡಿರ್ತಕ್ಕಂಥವ್ರನ್ನ ಅಲ್ಲಿರ್ತಕ್ಕಂಥವ್ರು ಪೊಲೀಸ್ ಅಲ್ಲದ ಜನ, ಅವ್ರು ಪೊಲೀಸ್ ಅಲ್ಲ, ಅವರು they are all the jail super, ಅವ್ರನ್ನ ನೋಡ್ಕೊಳ್ಳುವಂತ ವ್ಯವಸ್ಥೆಗೆ ನೇಮಕ ಮಾಡಿರ್ತಕ್ಕಂಥ ಅವರು ಒಂದು ಕಾಕಿ ಬಟ್ಟೆ ಆಸಾಮಿಗಳಷ್ಟೇನೆ. ಪೊಲೀಸ್ ಅಂತೂ ಜೈಲ್ ಪೊಲೀಸ್ ಅಂತ ಅಲ್ಲ, ಅವರು ಜೈಲ್ ಅವ್ರಿಗೆ ಇರ್ತಕ್ಕಂಥ ಅವ್ರ ಗಾರ್ಡ್ಗಳವರು. ಆ ಕಾರಣಕ್ಕೆ ನಮಗೂ ಅವ್ರಿಗೂ ಬಹಳ ವ್ಯತ್ಯಾಸ ಇದೆ, ನಮ್ಮ ಮನಸ್ಥಿತಿಗೂ ಅವರ ಮನಸ್ಥಿತಿಗೂ ಬಹಳ ವ್ಯತ್ಯಾಸಗಳಿದಾವೆ. ನಾವೇನ್ ಯೋಚನೆ ಮಾಡ್ತೀವಲ್ಲ ಅವ್ರು ಆ ತರ ಯೋಚನೆ ಮಾಡೋದಿಲ್ಲ. ಆ ಕಾರಣಕ್ಕೋಸ್ಕರನೇ ನಾವು ಅವನ್ನ ಕ್ರಿಮಿನಲ್ ಹಿಡಿಬೇಕು, ಅವ್ನಿಗೆ ರಿಪೇರಿ ಮಾಡ್ಬೇಕು, ಜೈಲಿಗೆ ಬಿಡ್ಬೇಕು, ಶಿಕ್ಷೆ ಕೊಡಿಸ್ಬೇಕು ಅಂತ ನಮ್ದು ಆ ತರ ಇದ್ರೆ, ಅಲ್ಲಿರ್ತಕ್ಕಂಥವ್ರು ನಾವ್ರೇ ಆರಾಮಾಗಿರೋ, ನೀವು ಬಂದಿದ್ದೀರಿ, ಕೋರ್ಟಲ್ಲಿ ಏನಾಗ್ತದೋ ಅದು ನೋಡ್ಕೊಂಡು ಹೋಗ್ರಪ್ಪ, ನಮ್ಗೆ ಇದೆಲ್ಲ ಸುಮ್ಮನೆ ಇಲ್ಲಿ ಬಂದ್ರೆ ಆರಾಮಾಗಿರ್ಬೇಕು ನೀವು, ಸುಮ್ಮನೆ ಒಬ್ರಿಗೊಬ್ರು ಹೊಡೆದಾಡ್ಕೊಳ್ಳೋದು, ಸುಮ್ಮನೆ ಅದು ಇದು ಊಟ ಸರಿ ಇಲ್ಲ ಅಂತ ಸ್ಟ್ರೈಕ್ ಮಾಡೋದು, ಅದು ಇದು ಮಾಡಿದ್ರೆ ತೊಂದರೆ ಮಾಡ್ಬಿಡ್ತೀವಿ ನಿಮ್ಗೆ, ನಾವೆಲ್ಲ ಕಮಾನ್ ಎತ್ಬಿಡ್ತೀವಿ ಅಂತ ಹೇಳ್ಕೊಂಡು ಅವ್ರಿಗೆ ಎದುರಿಸ್ಕೊಂಡು ಆ 3,000ಕ್ಕೆ 5,500 6,000 ಜನ ಒಳಗಡೆ ತುಂಬಿಕೊಂಡಿದ್ರು. ಏನೋ ಒಂದು ಮ್ಯಾನೇಜ್ ಮಾಡ್ಕೊಂಡು ಜೈಲ್ನ ಬಹಳ ಕಷ್ಟಪಟ್ಕೊಂಡು ಹಗಲು ರಾತ್ರಿ ಕಷ್ಟಪಡ್ತಾರೆ ಜೈಲ್ ಸಿಬ್ಬಂದಿ, ಏನ್ ತಮಾಷೆ ಅಲ್ಲ, ನಾವು ಸುಲಭಕ್ಕೆ ಹೇಳ್ಬಿಡ್ಬೋದು. ಅಲ್ಲಿ ಕೂತ್ಕೊಂಡು ಕೆಲಸ ಮಾಡ್ತಾನಲ್ಲ, ಏನು ಮುಳ್ಳಿನ ಚೇರ್ ಮೇಲೆ ಅಲ್ಲಿ ಕೆಲಸ ಮಾಡುವಂತವ್ರು ಬಹಳ ಕಷ್ಟ ಇದೆ. ಆಮೇಲೆ 4-5 ಸಾವಿರ ಜನಗಳು ಅಲ್ಲಿಂದ ಯಾವ ಮುಖಾಂತರ ಹೆಂಗ್ ಹೋಗ್ಬಿಡ್ತು, ಸೊ ನಮಗನಿಸ್ತದೆ ಏನಪ್ಪ ಸುತ್ತ ಕಾಂಪೌಂಡ್ ಇದೆ ಅಂತ, ಕಾಂಪೌಂಡ್ ಇಂದ ಮೇಲಿಂದ ಬಿಸಾಕ್ತಾನೆ ಮೊಬೈಲ್ನ, ಒಂದ್ ಬಾಲಲ್ಲಿ ಗಾಂಜಾ ತುಂಬಿಸ್ಬಿಟ್ಟು ರಾತ್ರಿ ಹೊತ್ತು ಬಂದು ಕಾಂಪೌಂಡ್ ಇಂದ ಆಚೆ ಬಿಸಾಕ್ತಾನೆ ಮನುಷ್ಯ. It is very difficult to monitor all those things. ಇವೆಲ್ಲ ತೆಗೆದು ಇಷ್ಟು ಗಂಟೆಗೆ ಬಿಸಾಕ್ತೀವಿ ಅಂತ ಇನ್ಫಾರ್ಮೇಶನ್ ಕೊಡ್ತಾರೆ, ಅದನ್ನೆಲ್ಲ ಎತ್ಕೊಳ್ತಾರೆ. ಆಮೇಲೆ ಬಟ್ಟೆಗೆ ಸುತ್ತಬಿಟ್ಟು ಮೇಲ್ಗಡೆ ಕಾಂಪೌಂಡ್ ಇಂದ ಹೊರಗಡೆ ಬಿಸಾಕ್ತಾರೆ. ಈವನ್ ಗಸ್ತು ಬಹಳ ಗಟ್ಟಿಯಾದಂತ ಗಸ್ತಿದ್ರು ಕೆಲಸ ಮಾಡ್ತಾರೆ, ಮಾಡ್ಲಿ, ಆದ್ರೆ ಅವ್ರು ಮಾಡ್ತಾರೆ ಇದನ್ನೆಲ್ಲ ಅಂತ ಅನ್ಬಿಟ್ಟು ಅಂತ ಈ ತರ ಉಮೇಶ್ ರೆಡ್ಡಿ ಅಂತ ಅವನಿಗೂ ಒಬ್ಬ ನಟೋರಿಯಸ್ ಏನು ರೇಪಿಸ್ಟ್ ಕನ್ವಿಕ್ಟೆಡ್ಗೂ ಮೊಬೈಲ್ ಸಿಗ್ತದೆ ಅಂದ್ರೆ ನನ್ನ ಲೆಕ್ಕದಲ್ಲಿ ಎಲ್ಲೋ ಇದು ಸರಿ ಹೋಗ್ತಾ ಇಲ್ಲ, ಸರಿ ನಡೀತಾ ಇಲ್ಲ ಅಂತ ಖಂಡಿತವಾಗ್ಲೂ ಅನಿಸ್ತದೆ ವಿಜಯ್ ಅವರೇ.
ಸರ್ ಐಸಿಸ್ ಉಗ್ರ ಸರ್, ಐಸಿಸ್ ಉಗ್ರ ಜುಹಾದ್ ಹಮೀದ್ ಶಕೀಲ್ಗೆ ಅವನಿಗೆ ಈ ಮೊಬೈಲ್ ಸಿಗುತ್ತೆ ಅಂದ್ರೆ ಉಗ್ರ ಅರೆಸ್ಟ್ ಆಗಿರುತ್ತನು. ಮತ್ತೆ ಈ ಹೊರಗಡೆ ಏನೇ ಯಾವ್ಯಾವ ರೀತಿ ತೊಂದರೆ ಆಗಿರುತ್ತೆ, ಯಾವ್ಯಾವ ರೀತಿ ಇದ್ರ ಪರಿಣಾಮ ಆಗಿರುತ್ತೆ ಸರ್ ಅವನ ಕೈಲಿ ಮೊಬೈಲ್ ಸಿಕ್ಕಿದೆ ಅಂತಂದ್ರೆ?
ದೇವರಾಣೆ ಇದುವರೆಗೂ ನಾವು ನೋಡ್ತಾ ಇದ್ವಿ, ಬಹಳ ತುಂಬಾ ಮಾನಿಟರ್ ಮಾಡಿರುವಂತದ್ದು ನೋಡ್ತಾ ಇದ್ವಿ, ವಿಡಿಯೋಗಳು ನೋಡ್ತಾ ಇದ್ವಿ. ಆದ್ರೆ ಒಬ್ಬ ಟೆರರಿಸ್ಟ್ ಕೈಗೆ ಸಿಕ್ಕಿರುವಂತದ್ದು ವಿಡಿಯೋ ಅದನ್ನ ಬಹಳ ಅತ್ಯಂತ ಹತ್ತಿರದಲ್ಲಿ ಸೂಕ್ಷ್ಮವಾಗಿ ನೋಡ್ಬೇಕು. ಅದು ಅವನ ಕೈಯಲ್ಲೇ ಇದೆಯಾ ಇಲ್ಲ ಏನಾದ್ರೂ A1 EN A ಏನೇನೋ ಬಂದ್ಬಿಟ್ಟಿದಾವೆ ಇವಾಗ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಲ್ಲಿ. ಆ ತರದ್ ಏನಾದ್ರೂ ಮಾಡಿ ಈ ತರ ಅರ್ಬಿಟ್ಬಿಟ್ಟು ನಾವೆಲ್ಲ ಮಾತಾಡುವಂತ ಸಬ್ಜೆಕ್ಟ್ ಮಾತಾಡುವಂತ ಕೆಲಸಕ್ಕೆ ಏನಾದ್ರು ತಗಲಾಕ ಬಿಡ್ತೀವಿ ಅಂತ ಯೋಚನೆ ಮಾಡ್ಬೇಕು. ಬಟ್ ಅದನ್ನ ಕುಲಂಕುಷವಾಗಿ ಅಮೂಲಾಗ್ರವಾಗಿ ತನಿಖೆ ಮಾಡ್ಬೇಕು. ಅವನೇನ ಆ ಮನುಷ್ಯನ ಮುಖಾಂತರನೇ ಇದು ನಡೆದಿದ್ಯಾ ಇಲ್ಲ ಹಳೆ ಫುಟೇಜ್ಗಳ ಇವೆಲ್ಲ ನೋಡಿ ನಾವುಗಳು ಏನು ಅದನ್ನ ಪೂರ್ಣ ಪ್ರಮಾಣದಲ್ಲಿ ಒಂದು ಅಭಿಪ್ರಾಯ ಬರುತ್ತೆ ನೋಡಿ, ಸೈಂಟಿಫಿಕ್ ಆಗಿ ಒಂದು ತೀರ್ಮಾನ ಕೊಡ್ತಾರಲ್ಲ, ಎಸ್ ಈ ಮನುಷ್ಯ ಮಾತಾಡಿದಾನೆ, ಈ ಮನುಷ್ಯ ಇಲ್ಲಿ ಯೂಸ್ ಮಾಡಿದಾನೆ ಅಂತ ಅನ್ನುವಂಥದ್ದಾದಾಗ ನಮಗೆ ನನ್ನ ಲೆಕ್ಕದಲ್ಲಿ ಆ ತರದ ಒಂದು ತೀರ್ಮಾನಗಳಾಗ್ಬೇಕು. ಈ ಒಂದು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಕಾಲದಲ್ಲಿ ಬಹಳ ಬೇಗ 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 ನಾವು
ಇಲ್ಲ, ಪರಮೇಶ್ವರ್ ಹೇಳಿದ್ರು ಸರ್, ಗೃಹ ಸಚಿವ ಪರಮೇಶ್ವರ್ ಹೇಳಿದ್ರು, ಈ ಏನ್ ಈ ತರದೆಲ್ಲ ಮೊಬೈಲ್ ವಿಡಿಯೋ ಎಲ್ಲ ಬಂದಿದೆಯಲ್ಲ ಎಲ್ಲವೂ ಕೂಡ ಸತ್ಯ ಇರುವಂತದ್ದು, ಅದು ಅಧಿಕಾರಿ ಕೊಟ್ಟಿರುವಂತ ಪ್ರಾಥಮಿಕ ವರದಿ ಏನಿದೆಯಲ್ಲ ಅದನ್ನ ಸಮಾಧಾನ ತಂದಿಲ್ಲ ಅಂದ್ರು, ಅಂದ್ರೆ ಅವರೇ ಒಪ್ಕೊಂಡಿದ್ದಾರೆ.
ಹಾಗಾದ್ರೆ ಅವ್ರಿಗೆ ನನ್ನ ಲೆಕ್ಕದಲ್ಲಿ ಆ ತರ ಇನ್ಫಾರ್ಮೇಶನ್ಗಳು ಅವ್ರಿಗೆ ಕರಾರೋಕಕ್ಕೆ ಸಿಕ್ಕಾಗ ಅವ್ರು ಸರಿಯಾದಂತ ತೀರ್ಮಾನ ತಗೊಳ್ಳೋದು ನನ್ನ ಲೆಕ್ಕ ಸೂಕ್ತ ಅಂತ ಕಾಣಿಸ್ತದೆ. ತಗೋತಾರೆ. ಯಾವುದೇ ಸರ್ಕಾರಗಳಿಗೆ ಈ ತರ ಮುಜುಗರ ಆಗ್ತದೆ. ಮತ್ತೆ ಎಲ್ಲಾ ಸರ್ಕಾರಗಳಲ್ಲಾಗಿದೆ, ಒಂದ್ ಸರ್ಕಾರ ಅಲ್ಲ, ABCD CF ಎಲ್ಲಾನು ನೋಡ್ಬಿಟ್ಟಿದೀವಿ ನಾವು. ಅಲ್ಲಿ ಒಳಗಡೆ ಇರ್ತದಲ್ಲ, ಅದೇನ್ ಸರ್ಕಾರದ ಲೆಕ್ಕಕ್ಕೆ ಏನ್ ಬರಲ್ಲ.
ಹೌದು
ಅಲ್ಲಿ ಕ್ರಿಮಿನಲ್ ಲೋಕನೇ ಬೇರೆ, ಸರ್ಕಾರವೇ ಬೇರೆ. ಅದೇ ಸರ್ಕಾರ ಬರುವಂತ ಎಲೆಕ್ಷನ್ ಟೈಮ್ ನಲ್ಲಿ ಇವ್ರನ್ನೆಲ್ಲ ಟಿಶ್ಯೂ ಪೇಪರ್ ತರ ಬಳಸ್ಕೊಳ್ತಾರೆ. ಅವ್ರುವೆ ಬಳಸ್ಕೊಂಡು ಹಾಳಾಗ್ ಹೋಗ್ಲಿ, ನಮ್ಗೇನ್ ಸಮಸ್ಯೆ ಏನಿಲ್ಲ. ಅವ್ರನ್ನ ಬಡ್ದು ಅವ್ರನ್ನ ಚಿಂದಿ ಮಾಡಿ ಅವ್ರನ್ನ ಹೆಂಗಾಕ್ಬೇಕು ನಾವು ಮಾಡ್ತೀವಿ, ಅದಕ್ಕೆಲ್ಲ ಕ್ರಮ ಜರುಗಿಸೋಕ್ ಪೊಲೀಸಿಗೆ ಶಕ್ತಿ ಇದೆ. ಆದ್ರೆ ಇಂಥವೆಲ್ಲ ಆದಾಗ ಮತ್ತೆ ಟೆರರಿಸ್ಟ್ಗಳು ಒಳಗಡೆ ಇದ್ದಾರೆ ಅಂದಾಗ ಅವನು ಅತ್ಯಂತ ಬಹಳ ನಾವು ಎಚ್ಚರಿಕೆಯಿಂದ ನೋಡ್ಕೋಬೇಕು ಪೊಲೀಸ್ ಆದವರು. ಅಲ್ಲಿ ನಿಮ್ಮ ವ್ಯವಸ್ಥೆ ಬಗ್ಗೆ ಮಾತಾಡದೆ ಜೈಲ್ದ ಹೆಂಗಿರ್ತದೆ ಅನ್ಬಿಟ್ಟು ಅಂತ. ಆದ್ರೆ ಇದ್ರ ಬಗ್ಗೆ ಅತ್ಯಂತ ಎಚ್ಚರಿಕೆಯಿಂದ ನಮ್ಮ ಪೊಲೀಸ್ ವರ್ಗದವರು ಅವ್ರ ಮೇಲೆ ನಿರಂತರವಾಗಿ ಮಾನಿಟರ್ ಮಾಡಿ ಇದನ್ನ ಕಮ್ಮಿ ಮಾಡುವಂತ ಖಂಡಿತವಾಗ್ಲೂ ಮಾಡ್ಬೇಕು ವಿಜಯ್.
ಉಮೇಶ್ ಸರ್, ಈಗ ಒಂದು ನೀವ್ ಹೇಳೋ ರೀತಿಯಲ್ಲಿ ನೋಡಿದ್ರೆ ಅಲ್ಲಿ ಪೊಲೀಸ್ ಸಿಬ್ಬಂದಿಗಳು ಒಂದಷ್ಟು ಕೊರತೆ ಇರ್ಬೋದು ಅಥವಾ ಬೇರೆ ಬೇರೆ ರೀತಿ ಆಸೆ ಆಮಿಷಗಳು ಇವೆಲ್ಲವೂ ಕೂಡ ಇರ್ಬೋದು. ಆದ್ರೆ ಇದನ್ನ ಕಂಟ್ರೋಲ್ ಮಾಡಕ್ ಸಾಧ್ಯನೇ ಇಲ್ವಾ? ನಿಮ್ಮ ಅನುಭವದ ಆಧಾರದ ಮೇಲೆ ತಕ್ಷಣಕ್ಕೆ ಏನ್ ಮಾಡ್ಬೇಕು? ಇವಾಗ ಬಾಲಿಂದ ಎಸಿತಾರೆ ಗಾಂಜಾನ, ಆಮೇಲೆ ಮೊಬೈಲ್ ಹೊರಗಡೆಯಿಂದ ಎಸಿತಾರೆ, ಮತ್ತೆ ಅಲ್ಲಿ CCTV monitor ಮಾಡ್ತಾರಂತ ಬೇರೆಯವರು ಇರ್ತಾರೆ. ಸೊ ಅಲ್ಲಿ ಆಗಿರೋದು ಎಲ್ಲ ಗೊತ್ತಿದ್ರು ಕೂಡ ಸುಮ್ಮನೆ ಇರ್ತೀವಿ. ಎಲ್ಲವೂ ಹಿನ್ನೆಲೆಯಲ್ಲಿ ಈ ಕಂಟ್ರೋಲ್ ಮಾಡಕ್ ಸಾಧ್ಯನೇ ಇಲ್ಲ. ಕಂಟ್ರೋಲ್ ಮಾಡ್ಬೇಕಂದ್ರೆ ಏನ್ ಮಾಡ್ಬೇಕು ತಕ್ಷಣಕ್ಕೆ?
ಇಲ್ಲ, ಕಂಟ್ರೋಲ್ ಮಾಡ್ಬೇಕು ಅಂದ್ರೆ ಅಲ್ಲಿ ಇರ್ತಕ್ಕಂಥ ಸಿಬ್ಬಂದಿನ ಇಮಿಡಿಯೇಟ್ ಆಗಿ ಏನ ಜೈಲಿಗೆ ಸಂಬಂಧಪಟ್ಟಂತ ಎಷ್ಟು ಸಿಬ್ಬಂದಿ ಇದಾರೋ ಅಷ್ಟು ಸಿಬ್ಬಂದಿಗಳು ಪಾಳಿಗಳಲ್ಲಿ ಕೆಲಸ ಮಾಡ್ಬೇಕು. ಅವ್ರಿಗೆ ಕೆಲಸದ ಅತ್ಯಂತ ಹೆಚ್ಚಿನ ಒತ್ತಡ ಇರಬಾರ್ದು. ತುಂಬಾ ಒತ್ತಡ ಹಾಕ್ಬಿಟ್ಟು ಇರೋರು 3 ಜನ, ನೀವು 3000 ಜನ ನೋಡ್ಕೊಳ್ಳಿ ಅಂದ್ರೆ ಆಗಲ್ಲ. ಅದು ಬಹಳ ಹೆಚ್ಚಿನ ಸಂಖ್ಯೆ ಇದ್ದಾಗ ಇವ್ರಿಗೂ ಮಾರಲಿ ಇವ್ರಿಗೂ ಸಹ ಧೈರ್ಯ ಬರ್ತದೆ. ನಾವ್ ಹೆಚ್ಚಿನ ಸಂಖ್ಯೆಯಲ್ಲಿ ಇದೀವಿ, ಗಾಂಚಲಿ ಹೊಡೆದ್ರೆ ಇವ್ರನ್ನ ನಾವು ನಿಗ್ರಹಿಸ್ತೀವಿ ಅನ್ನುವಂಥ ಶಕ್ತಿ ಅವ್ರಿಗೆ ಬರ್ಬೇಕು ನೋಡಿ. ಆ ಕಾರಣಕ್ಕೆ ಅಧಿಕಾರಿ ವರ್ಗನೂ ಜಾಸ್ತಿ ಬರ್ಬೇಕು, ಮತ್ತೆ ಅಲ್ಲಿ ಬರ್ತಕ್ಕಂಥ ಮ್ಯಾನ್ಯುಯಲಿ ಕೆಲಸ ಮಾಡ್ತಕ್ಕಂಥವ್ರು ಸರಿಯಾಗಿರ್ಬೇಕು. ಅದಾದ್ಮೇಲೆ ಅವ್ರ ಮೇಲೆ ಕಾಂಪ್ರಮೈಸ್ ಮಾಡ್ಕೋಬಾರ್ದು. ಅಕಸ್ಮಾತ್ ಅವ್ನು ಶಾಮೀಲಾಗಿದ್ದಾನೆ ಅಂದ್ರೆ ಅವನಿಗೆ ದಯಾದಾಕ್ಷಿಣ್ಯವಾಗಿ ಕ್ರಮ ಜರುಗಿಸ್ಬೇಕು. ಇನ್ ಎಂದೂ ಆ ಜೈಲಲ್ಲಿ, ಪರಪ್ಪನಗ್ರಹಾರದ ಜೈಲಲ್ಲಿ ಆ ಮನುಷ್ಯ ಕೆಲಸ ಮಾಡಬಾರ್ದು ಅವ್ನ ಸರ್ವಿಸ್ ಇರುವವರೆಗೂ. ಆ ತರವಾದಂತ ಸರಿಯಾದಂತ ಕಟ್ಟುನಿಟ್ಟಿನ ಕ್ರಮ ಜರುಗಿಸ್ಬೇಕು. ಇಲ್ಲ ಅಂತ ಅಂದ್ರೆ ಆಯ್ತು ಇವತ್ತಾಯ್ತು, ನಾಳೆ ದಿವಸ ಒಂದು ರಿಪೋರ್ಟ್ ಕೊಟ್ಟು ನಾಳೆ ಸಸ್ಪೆಂಡ್ ಆದ ಆಯ್ತು 3 ದಿವಸ ಮನೇಲಿರೋ ಆಮೇಲೆ ಬಾರೋ ಅಂತ ಅಂದ್ರೆ ನಡೆಯಲ್ಲ, ಇದು ಕಷ್ಟ ಆಗ್ತದೆ. ಅಯ್ಯೋ ಬೇಕಪ್ಪ ನಮ್ಗೆ ಸಿಬ್ಬಂದಿ ಇಲ್ಲ, ಇರೋರ್ನೆಲ್ಲ ಸಸ್ಪೆಂಡ್ ಮಾಡ್ಬಿಟ್ರೆ ನಾನು ಏನು ವಾರ್ಡ್ ಕಾಯ್ಕ್ ಆಗ್ತದ ಹೋಗಿ ಅಂತ ಅನ್ನೋ ಪರಿಸ್ಥಿತಿ ಆಗೋಯ್ತದೆ. ಪೊಲೀಸ್ ಸ್ಟೇಷನ್ ಅಲ್ಲಿ ಎಲ್ಲಾರ ಮೇಲೂ ನಾವು ಕ್ರಮ ಜರುಗಿಸ್ಕೊಂಡು ಹೋಗ್ಬಿಟ್ರೆ ತಪ್ಪು ಮಾಡಿದವ್ರ ವಿರುದ್ಧವಾಗಿ 5 ಜನ 6 ಜನ 7 ಜನ 8 ಜನ ಉಳ್ಕೊಳ್ಳಲ್ರು ಪೊಲೀಸ್ನವರು. ಆ ಕಾರಣಕ್ಕೆ ಸರಿಯಾದಂತ ಕಾಲ ಕಾಲಕ್ಕೆ ಸೂಚನೆಗಳು ಕೊಟ್ಟು ಅವ್ರ ಭಯಗಳು ಹುಟ್ಟಿಸಿ ಏನೇನ್ ತೊಂದರೆ ಆಗ್ತದೆ ಅಂತ ಹೇಳಿ ನಮ್ಮ ಕೆಲಸನ ಸರ್ಕಾರದ ವ್ಯವಸ್ಥೆನಲ್ಲಿ ನಾವುಗಳು ಅದನ್ನ ಬಹಳ ಅತ್ಯಂತ ಹತ್ತಿರದಿಂದ ಮಾನಿಟರ್ ಮಾಡುವಂಥದ್ದು, ಒಳ್ಳೆ ಕೆಲಸ ಮಾಡೋದಕ್ಕೆ ಪ್ರಯತ್ನ ಮಾಡುವಂಥದ್ದು ಮಾಡ್ಬೇಕು ವಿಜಯ್ ಅವರೇ.
ಈ ಆರೋಪಿಗಳು ಅಥವಾ ಈ ರೀತಿ ನಟೋರಿಯಸ್ ಕೈಗೆ ಮೊಬೈಲ್ ಸಿಕ್ಕಿದ್ರೆ ಹೊರಗಡೆ ಅವ್ರೇನು ಸುಖ ಕಷ್ಟ ಮಾತಾಡೋದಿಲ್ಲ, ಅವರು ಕೂಡ ಅಪರಾಧಗಳು ಮತ್ತೊಂದು ಅಪರಾಧಗಳು ನಡೆಯೋದಕ್ಕೆ ಒಂದಷ್ಟು ಕಾರಣ ಆಗುತ್ತಲ್ವಾ ಸರ್?
ಖಂಡಿತ ನೋಡಿ, ಹೊರಗಿನ ಸಂಪರ್ಕ ಸಿಕ್ಬಿಡ್ತು ಅಂತಂದ್ರೆ ಕೂತ್ಕೊಂಡು ಎಕ್ಸ್ಟಾರ್ಷನ್ ಮಾಡ್ತಾರೆ, ದುಡ್ಡು ಎದುರಿಸ್ತಾರೆ, ಆಮೇಲೆ ಏನೇನ್ ಮಾಡ್ಬೇಕು ಮಾನಿಟರ್ ಮಾಡ್ಬೇಕು, ಮತ್ತೆ ಯಾರು ಹೊಡಿಬೇಕು ಅಂತ ಸ್ಕೆಚ್ ಹಾಕೊಡ್ತಾರೆ. ಅದಾದ್ಮೇಲೆ ಎದುರಿಸುವಂತದ್ದು ಸಿಕ್ಕಾಪಟ್ಟೆ ಮಾಡ್ತಾರೆ, ಬ್ಲಾಕ್ ಮೇಲಿಂಗ್ ಮಾಡ್ತಾರೆ. ಜೈಲಲ್ಲಿ ಕೂತ್ಕೊಂಡು ಒಬ್ಬನಿಗೆ ಫೋನ್ ಬಂದ್ಬಿಡ್ತು ಅಂದ್ರೆ ನಾನು ಯಾವಾಗೂ ಜೈಲಲ್ಲೇ ಇರ್ತೀನಿ, ಮರ್ಡರ್ ಮಾಡ್ಬಿಟ್ಟು ಕೊಡ್ತೀಯ ಇವಾಗ 10 ಲಕ್ಷ ಹೇಳು ಅಷ್ಟೇ, ಇಲ್ಲ ಅಂದ್ರೆ ಬಂದು ಹೊಡೆದ್ ಮರ್ಡರ್ ಮಾಡಿ ಬಿಸಾಕ್ತೀವಿ, ನಾನಂತೂ ಜೈಲಲ್ಲಿ ಕೂತ್ಕೋತೀನಿ, ಊರವ್ರಿಗೆಲ್ಲ ಗೊತ್ತಾಗ್ಲಿ ಬಿಡ್ರಿ ಏನಾಯ್ತದೆ ಅಂತ ಎದುರಿಸ್ಬಿಡ್ತಾರೆ. ಅವಾಗ ಏನ್ ಮಾಡ್ತಾರೆ,
ಈ ಜೈಲಿಂದಾನೇ ಮಾತಾಡ್ತೀನಿ ನೋಡ್ತಾನ, ಪವರ್ ಅನ್ನೋದು ಕೂಡ ತೋರಿಸ್ತಾನ ಅವನು.
ಹೌದೌದೌದು, ನಾನು ಯಾವಾಗೂ ಇಲ್ಲೇ ಇರ್ತೀನಿ, ಯಾರನ್ನೋ ಸಾಯಿಸ್ತೀನಿ, ಜೈಲಿಂದ ಈಚೆ ಬರ್ತೀನಿ, ಯಾವಾಗ್ಲೂ ಸಾಯಿಸ್ತೀನಿ ಅಂತ ನಾವು. ಆ ಕಾರಣಕ್ಕೆ ಏನ್ ಮಾಡ್ತಾರೆ, ಎದುರು ಬಿಡ್ತಾರೆ ಸಿಕ್ಕಾಬಟ್ಟೆ. ಎದುರಿಸಿ ಎದುರಿ ಬಹಳ ಅವರು ಇದನ್ ಮಾಡ್ತಕ್ಕಂಥದ್ನ ಏನು ಉಸೂಲ್ ಮಾಡ್ತಕ್ಕಂಥ ಕೆಲಸ ಮಾಡ್ಬಿಡ್ತಾರೆ. ಆ ಕಾರಣಕ್ಕೆ ಅತ್ಯಂತ ಎಚ್ಚರಿಕೆ.
ಈ ಬಹುಶಃ ಸರ್ ಜೈಲಿಂದ ಹೊರಗಡೆ ಫೋನ್ ಮಾಡೋದು ಭಯಕ್ಕಿಂತ ಜೈಲಿಂದ ಒಳಗಡೆ ಇದ್ಕೊಂಡು ಫೋನ್ ಮಾಡಿದ್ರೆ ಕೂಡ ಭಯ ಜಾಸ್ತಿ ಬೀಳ್ತಾರೆ ಅನ್ಸುತ್ತಲ್ವಾ ಜನ?
ಹೌದು ನೋಡಿ, ಜೈಲು ಒಳಗ ಆಚೆ ಇದ್ದು ಎದುರಿಸಿದ್ರೆ ಏನು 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 ಇದಾಗಲ್ಲ, ಲೈಟ್ ಮುಖಕ್ಕೆ ಏನು ಆಗಲ್ಲ.
ಹ್ಮ್
ಆದ್ರೆ ಜೈಲು ಒಳಗಡೆ ಕೂತ್ಕೊಂಡು ಎದುರಿಸಿದ್ರೆ ಯಾರಿಗೆ ಭಯ ಆಗುತ್ತೆ? ಏನಪ್ಪ, ಜೈಲಲ್ಲಿ ಕೂತ್ಕೊಂಡೇ ಇವನು ಎದುರಿಸ್ತಾ ಇದ್ದಾನೆ, ಜೈಲಲ್ಲಿ ಕೂತ್ಕೊಂಡೇ ನಮ್ಮನ್ನ ಫಿನಿಶ್ ಮಾಡ್ಬಿಡ್ತಾ ಇದ್ದಾನೆ ಇವನು, ಹಿಂಗೆ ನೀ ಜೈಲಲ್ಲೇ ಕೂತ್ಕೊಂಡು ಇದ್ ಮಾಡ್ಬೇಕಾದ್ರೆ ಇವನು 100% ಮಾಡಿಸ್ತಾನೆ ಅಂತ ಎಂತವನ್ಗೂನುವೆ ನರನಾಡಿಗಳೆಲ್ಲ ಅಲ್ಲಾಡೋಗ್ಬಿಟ್ಟು ಸೆಟ್ಲ್ಮೆಂಟ್ ಮಾಡ್ಕೊಬಿಡ್ತಾರೆ.
ಹ್ಮ್
ಆ ಕಾರಣಕ್ಕೋಸ್ಕರನೇ ಜೈಲಿಂದ ಯಾವ ಕಾರಣಕ್ಕೂ ಫೋನ್ ಬರಬಾರ್ದು.
ಹೌದು.
ಆಮೇಲೆ ಏನು ಇಂಟರ್ಸೆಪ್ಷನ್ ಅಲ್ಲಿ ಒಳಗಡೆ ಇರ್ತಕ್ಕಂಥ ಜಾಮರ್ಗಳೇನಿರ್ತಾವೋ ಅದು ಏನೋ ಜಾಮರ್ ಹಾಕಿದ್ರೆ ಅಕ್ಕಪಕ್ಕ ಇರೋ ಜನಗಳೆಲ್ಲ ತೊಂದರೆ ಆಗೋಯ್ತದೆ, ಅವ್ರ ಫೋನ್ಗಳೆಲ್ಲ ಜಾಮ್ ಆಗ್ಬಿಡ್ತವೆ. ಇದೆಲ್ಲ ನಾವು ನಿರಂತರವಾಗಿ ನೋಡ್ತಾನೆ ಇದೀವಿ. ಅಯ್ಯೋ ಸ್ವಾಮಿ, ಏನ್ ಇಡೀ ಪ್ರಪಂಚದಲ್ಲಿ ಸುಮ್ನೆ ಈಗ ಅಂದ್ರೆ ಒಂದ್ ಸೆಕೆಂಡ್ಗೆ ಎಲ್ಲೋ ಅಮೆರಿಕದ ಯಾವ್ದೋ ಮೂಲೆನಲ್ಲೋ ಐಸ್ಲ್ಯಾಂಡ್ ಅಲ್ಲಿ ಎಲ್ಲೋ ಮೂಲೆಯಲ್ಲಿರೋನ್ಗೆ ನಮ್ಮ ಮೆಸೇಜ್ಗಳು ನಿಖರವಾಗಿ ಹೋಗುವಂತ ಕಾಲದಲ್ಲಿ ಅಕ್ಕಪಕ್ಕ ಹೋಗಿ ಈ ಜಾಮ್ ಆಗ್ಬಿಡ್ತದೆ ಅಂದ್ರೆ ಯಾವ ಕ್ವಾಲಿಟಿ ಜಾಮರ್ಗಳಿದಾವು? ಈಗ ಹೋಗಿ ಸಲೀಸಾಗಿ ಚಂದ್ರಲೋಕದಲ್ಲಿ ಲ್ಯಾಂಡ್ ಆಗುವಂತ ಒಂದು ನಾವು ಹೋಗಿ ತಲುಪಿದಾಗ ಅಂತ ವ್ಯವಸ್ಥೆ ಅಂತ ಸೈನ್ಸ್ ಒಂದಾಗ ಜೈಲು ಇನ್ಸೈಡ್ ಕಾಂಪೌಂಡ್ ಒಳಗಡೆ ಈ ಪಕ್ಕಾ ಜಾಮ್ ಆಗ್ತದೆ, ಜಾಮ್ ಆಗ್ಲೇಬೇಕು ಅನ್ನುವಂತ ಒಂದು ಸೈಂಟಿಫಿಕ್ ಇದನ್ನ ನಾವು ದಾರಿ ಹುಡ್ಕೊಳ್ಳಿಲ್ಲ ಅಂದ್ರೆ ಅದು ನನಗೇನೋ ಮಾತ್ರ ನಂಬುವಂಥದ್ದಲ್ಲ ವಿಜಯ್ ಅವರೇ. ಆ ಕಾರಣಕ್ಕೆ ಇದ್ರಲ್ಲಿ ಇವ್ರು ಕೆಲಸ ಮಾಡ್ಬೇಕು. ಏನು ಮಾಡೋಕ್ಕಾಗ್ಲಿಲ್ಲ ಅಂದ್ರೂ ಜೈಲ್ ಕಾಂಪೌಂಡ್ ಒಳಗಡೆ ಯಾವ ಕಾರಣಕ್ಕೂ ಅದು ಜಾಮ್ ಆಗ್ಬೇಕು ಮತ್ತೆ ವರ್ಕ್ ಆಗಬಾರ್ದು ಅನ್ನುವಂಥದ್ದು ನಿಲುವು ತಗೊಂಡು ಒಂದೇ ಒಂದು ಫೋನ್ ವರ್ಕ್ ಆಗದೆ ಇರೋ ತರ ನೋಡ್ಕೊಂಡು ನನ್ನ ಲೆಕ್ಕದಲ್ಲಿ ದಯಾನಂದ್ ಸಾಬ್ರು ಇದ್ದಾರೆ, ಖಂಡಿತವಾಗ್ಲೂ ಮಾಡೇ ಮಾಡ್ತಾರೆ. ಈ ಸರಿ ಬಿಡಲ್ಲ ಅವರು. ಯಾಕೆಂದ್ರೆ ಅರ್ಥಿಂಗ್ ಮಾಡಿ ಮಾಡುವಂತ ವ್ಯವಸ್ಥೆನೂ ಇದೆ ಭೂಮಿ ಒಳಗಡೆ. ಅದನ್ನು ಏನಾದ್ರೂ ಸರಿ ಮಾಡಿದ್ರೆ ಅದನ್ನ ಬೇರೆ ಬೇರೆ ಜೈಲಲ್ಲಿ ನೋಡಿದೀವಿ, ಮೇಲ್ಗಡೆ ಆದ್ರೆ ಕಷ್ಟ ಆಗ್ತದೆ. ಇದು ಅರ್ಥಿಂಗ್ ವ್ಯವಸ್ಥೆನಲ್ಲಿ ಜಾಮರ್ಗಳನ್ನ ಮಾಡ್ತಕ್ಕಂಥದ್ದು ಸೈಂಟಿಫಿಕ್ ವೇ ಈಗ ಆಗಿದೆಯಂತೆ. ನನ್ನ ಲೆಕ್ಕದಲ್ಲಿ ಗುಜರಾತ್ಗೆ ಹೋದ್ರೆ ಎಲ್ಲಾ ತರವಾದಂತಹದ್ದು ಅಲ್ಲಿ ಅವರು ಸೈಬರ್ ಇವರು ಮಾಡ್ಕೊಂಡಿದ್ದಾರೆ. ಅದನ್ನ ಹೋಗಿ ನೋಡ್ಕೊಂಡ್ ಬಂದ್ರೆ ಖಂಡಿತವಾಗ್ಲೂ ಈ ತರದ ಚಟುವಟಿಕೆಗಳು, ಈ ತರ ಒಳಗಡೆ ಕೂತ್ಕೊಂಡು ವಿಡಿಯೋ ಕಾನ್ಫರೆನ್ಸ್, ವಿಡಿಯೋ ಕಾಲ್ಗಳು ಇವೆಲ್ಲ ಖಂಡಿತವಾಗ್ಲೂ ನಿಲ್ಸ್ಬೋದು ವಿಜಯ್ ಅವರೇ.
ಓಕೆ, ನಮ್ಮಲ್ಲಿ ಆ ಅರ್ಥಿಂಗ್ ಜಾಮರ್ ವ್ಯವಸ್ಥೆ ಆ ರೀತಿ ನಮ್ಮಲ್ಲಿ ಇಲ್ವಾ ಸರ್?
ಇಲ್ಲ, ನಮ್ಮಲ್ಲಿ ಏನಾಗಿದೆ ಅಂತಂದ್ರೆ ಯಾವ ತರ ಜಾಮರ್ಗಳಿಗೆ ಅವ್ರು ಟೆಂಡರ್ ಕೊಟ್ಟಿದ್ದಾರೆ ಏನೋ, ಆನ್ ಮಾಡಿದ ತಕ್ಷಣ ಏನಾಗುತ್ತೆ, ಎಲ್ಲೋ ಒಂದ್ ಕಡೆ ಕಿಚನ್ ಮೂಲೆಗೆ ಹೋಗ್ಬಿಟ್ರೆ ಬಂದ್ಬಿಡುತ್ತೆ, ಇನ್ನೆಲ್ಲೋ ಅಲ್ಲೋಗಿ ಎಲ್ಲ ಹೋಗ್ಬಿಟ್ಟು ಅಲ್ಲಿ ಬರೋ ಜಾಗದಲ್ಲಿ ನಿಂತ್ಕೊಂಡು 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 ಮಾತಾಡೋದು. ಈ ಕಾಡಲ್ಲಿ ಹೋಗ್ಬಿಟ್ಟು ಯಾವ್ದೋ ಮರದ ಮೇಲೆ ಹತ್ಕೊಂಡು ಕೂತ್ಕೊಂಡು ಮಾತಾಡ್ತಾ ನೋಡಿ ಪಿಕ್ಚರ್ ಅಲ್ಲಿ, ಆ ತರ ಹೋಗ್ಬಿಟ್ಟು ಏ ಕಿಚನ್ ಅಲ್ಲಿ ಮೊಬೈಲ್ ಬತ್ತಿದ್ರು ಅಂದ್ಬಿಟ್ಟು ಅಲ್ಲಿಗೆ ಹೋಗಿ ಆ ಮೊಬೈಲ್ಗಳಲ್ಲಿ ಅಲ್ಲಿ ಮಾಡ್ತಕ್ಕಂಥ ಕೆಲಸ ಮಾಡ್ಬಿಡ್ತಾರೆ. ಆ ಕಾರಣಕ್ಕೋಸ್ಕರ ನನ್ನ ಲೆಕ್ಕದಲ್ಲಿ ಈ ಜಾಮರ್ ವ್ಯವಸ್ಥೆ ಏನಿದೆಯಲ್ಲ ಅದನ್ನ ಸರಿಪಡಿಸ್ಬೇಕು, ಜಾಮರ್ ವ್ಯವಸ್ಥೆನ ಕರೆಕ್ಟ್ ಆಗಿ ಮಾಡ್ಬೇಕು ಅಂತ ನನ್ಗೆ ಅನ್ನಿಸ್ತದೆ.
ತುಂಬಾ ತುಂಬಾ ಧನ್ಯವಾದ ಸರ್ ಉಮೇಶ್ ಸರ್, ಸಾಕಷ್ಟು ಮಾಹಿತಿಯನ್ನು ಕೊಟ್ರಿ ಮತ್ತು ಉಪಯುಕ್ತ ಸಲಹೆಗಳನ್ನು ಕೂಡ ಕೊಟ್ಟಿದ್ದೀರಾ. ಯಾಕಂದ್ರೆ ತಮ್ಮ ಅನುಭವದ ಆಧಾರದ ಮೇಲೆ ಈ ರೀತಿ ವ್ಯವಸ್ಥೆಯನ್ನ ಏನ್ ಜೈಲುಗಳಲ್ಲಿ ರಾಜಾತಿಥ್ಯ ಕೊಡುವಂತ ಐಷಾರಾಮಿ ವ್ಯವಸ್ಥೆ ಕಲ್ಪಿಸುವಂತ ವ್ಯವಸ್ಥೆಯನ್ನ ಕಂಟ್ರೋಲ್ ಮಾಡೋದಕ್ಕೆ ಯಾವುದು ಕೂಡ ಕಷ್ಟ ಅಲ್ಲ. ನಿಮ್ಮಂತ ದಕ್ಷ ಅಧಿಕಾರಿಗಳು ಅಥವಾ ಆ ರೀತಿ ಮನಸ್ಥಿತಿ ಇರುವಂತ ಅಧಿಕಾರಿಗಳು ಕ್ರಮ ಕೈಗೊಂಡ್ರೆ ದೊಡ್ಡ ವಿಚಾರ ಅಲ್ಲ. ನೋಡ್ಬೇಕು ಸರ್ಕಾರ ಇದನ್ನು ಹೇಗೆ ಪರಿಹರಿಸುತ್ತಂತ. ತುಂಬಾ ಧನ್ಯವಾದ ಸರ್.
Thank you Vijay ಅವರೇ.
ವೀಕ್ಷಕರೇ, ಇದು ಎಸ್.